ಗೌಡ್ರೆ ನಮಸ್ಕಾರ.
ನಮಸ್ತೆ.
ನೀವು ಪರಿಚಯ ಮಾಡ್ಕೊಳ್ಳಿ.
ನನ್ನ ಹೆಸರು ಮರ್ದೇಶಿ ಗೌಡ ಅಲಿಯಾ ಶೇಖರ್, ಮಾದರಹಳ್ಳಿ, ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲೆ. ಫೋನ್ ನಂಬರ್ ಬಂದು 9731132474. 7 ಟೆಕ್ನಾಲಜಿ ಇದು. ಇದೇನು ನೀವೀಗ ನೋಡ್ತಾ ಇದ್ದೀರಿ, ಅಣ್ಣರ್ ಮಾಡಿರೋ ಟೆಕ್ನಾಲಜಿ ಇದು. ಅಣ್ಣರ್ ಹೆಂಗೆ ಮಾಡೋರಿ ಅಂತ ಹೇಳಿದ್ರೆ, ಈ ಥರ ತಂತಿ ಕಟ್ಟಿ ತಂತಿ ಮೇಲೆ ಹಿಂಗೆ ಹ್ಯಾಂಗಿಂಗ್ ಮಾಡಿ ಇದಕ್ಕೆ ನೀರು ಕೊಡೋದು ಅಂತ ಮಾಹಿತಿ ತೋರಿಸ್ಕೊಟ್ರಲ್ಲ. ಕಾರಣ ಯಾಕೆ ಅಂದರೆ ಫಸ್ಟ್ ಹೇಳ್ಬಿಡ್ತೀನಿ ನಿಮಗೆ, ನಾನು ಇದ್ರ ಬಗ್ಗೆ ಯಾಕೆ ತಲೆ ಕೆಡಿಸ್ಕೊಂಡೆ ಅಂದರೆ, ಫಸ್ಟು ಡ್ರಿಪ್ ಮಾಡಿದೆ ಇಲ್ಲಿ. ಇದು ಡ್ರಿಪ್ ಪೈಪ್ ಲೈನ್ ಇದು ನೋಡ್ತಾ ಇದ್ದೀರಲ್ಲ, ಡ್ರಿಪ್ ಪೈಪ್ ಇದು.
ಹ್ಞೂ
ಇದನ್ನು ಮಾಡಿದೆ, ಇದನ್ನು ಮಾಡಿ ಡ್ರಿಪ್ ಹಾಕ್ತೆ. ಡ್ರಿಪ್ ಮಾಡಿದ್ರೆ ಇಲ್ಲಿ ಒಂದು ವರ್ಷದಲ್ಲಿ ಹಿಂಗೆ ಆಗೋಗುತ್ತೆ, ಹಿಂಗೆ ಕಟ್ಕತ್ತದೆ, ಇದರಲ್ಲಿ ನೀರೇ ಬರೋದಿಲ್ಲ. ಜೊತೆಗೆ ನಾವು ಇದರಲ್ಲಿ ಜೀವಾಮೃತ ಅಲ್ಲಿ ಏನಲ್ಲಿ ಕೊಡೋಕ್ಕಾಗೋದಿಲ್ಲ.
ಹ್ಞೂ
ಕೊಡಬೇಕು ಅಂದರೆ ಆ ಫಿಲ್ಟ್ರಿಗೆ ಬೇರೆ ಏನೋ 50,000 40,000 ಖರ್ಚು ಮಾಡ್ಬೇಕನ್ಸಿ, ಆ್ಯಂಟ್ ಫಿಲ್ಟ್ರು ಅದೇನೋ ಅದೇನೋ ಅದೇನೋ. ರೈತನ ದುಡ್ಡು ಈ ಥರ ಕಂಪ್ನಿಗಳಿಗೆ ಹೋಯ್ತಾರೆ, ರೈತ ಸಾಲ್ಗಾರ ಆಗದೆ ಏನು ಮಾಡೋನು ಅನ್ನೋದು ಚಿಂತೆ ಕೊರಿತಿತ್ತು ನಮಗೆ. ಆಗೇನು ಮಾಡ್ದೋ, ಇದನ್ನು ತೆಗ್ದಾಕ್ತೋ, ಇದನ್ನು ತೆಗ್ದಾಕಿ ಮತ್ತೆ ಈ ಶುಂಠಿ ಬೆಳೆಗೆ ಹಾಕ್ತಾರಲ್ಲ ಬಟರ್ಫ್ಲೈ ಸ್ಪ್ರಿಂಕ್ಲರು, ಅದನ್ನು ಮಾಡಿದ್ವಿ.
ಹಾಂ
ಅದನ್ನು ಮಾಡಿದ್ರೆ ಅದರಲ್ಲೂ ಸಮಸ್ಯೆನೇ, ಉಳುವಾಗಿ ಎತ್ತಬೇಕು, ಇಳುಕ್ಬೇಕು, ಪ್ರತಿ 10 ಅಡಿಗೆ ಒಂದು ಸಾಲ ಹಾಕ್ಬೇಕು. ತರಕಾರಿ ಬೆಳೆಯುವಾಗ ಶುಂಠಿಗಾರೇನೋ 20 ಅಡಿಗೆ ಏನೋ ಹಾಕತ್ತಾರೆ, ಪ್ರೆಷರ್ ಕೊಟ್ಕೊ ಹೊಡ್ಕತ್ತಾರೆ. ನಾವು ಸೊಪ್ಪು ತರಕಾರಿಗಾದಾಗ ಪ್ರತಿ 10 ಅಡಿಗೆ ಒಂದು ಹಾಕ್ಬೇಕು. ಗದ್ದೆ ತುಂಬ ಅವೇ ಕಾಣುವ ಒಳ್ಳೆ ಗೂಬೆ ಕುಂತಂಗೆ ಬೇಜಾರಾಗೋದು. ಆಮೇಲೆ ಅವು ನೀರು ಏನು ಅಂತ ಇದಾಗ ಆಯ್ತಿರ್ಲಿಲ್ಲ. ಆಗ ತಲೆ ಕೆಡಿಸ್ಕೊತಿದ್ದು. ಆಮೇಲೆ ಒಂದಿನ ಅಣ್ಣರ್ದು ವೀಡಿಯೋ ನೋಡಿದೆ ಯೂಟ್ಯೂಬಲ್ಲಿ, ಯೂಟ್ಯೂಬ್ ಚಾನಲಲ್ಲಿ ನೋಡ್ತಾ ಇದ್ದಾಗ ಆಶ್ಚರ್ಯ ಆಗೋಯ್ತು, ಹಿಂಗೂ ನೀರು ಕೊಡ್ಬೋದಾ ಅಂತ. ಆಗ ಇಮಿಡಿಯೇಟಾಗಿ ನಾವು ಸುಂಕತಣ್ಣೂರು ದೇವೇಗೌಡರು, ಶಿವಳ್ಳಿ ಭತ್ತದ ಬೋರೇಗೌಡರು 3 ಜನನು ಹೋದ್ವಿ ಅವ್ರ ಊರಿಗೆ. ಅವ್ರ ಊರಿಗೆ ಹೋಗಿ ನೋಡಿದ್ವಿ, ಆಶ್ಚರ್ಯ ಆಗೋಯ್ತು ನಮ್ಗೆ, ಅಯ್ಯೋ ಅದ್ಭುತ ಅದಲ್ಲ ಇದು ಅಂತ. ಅಲ್ಲಿ ಅಣ್ಣರ ಹತ್ರ ಮಾಹಿತಿ ತಕಂದ್ವಿ. ತಕಂದಾಯ್ತು, ನಾವವತ್ತು ಎಲ್ಲ ನೋಡ್ಕೊಬಿಟ್ಟು ಹಿಂಗ ಎಲ್ಲನೂ ಹಿಂಗ ಏನು ಓದೇಟ್ಕೊಂಡು ಆಮೇಲೆ ಸೂರ್ರು ಇದು ಮಾಡ್ದೆ ಏನು ಬುಡಯ ಅನ್ಕ ಬಂದ್ಬಿಟ್ಟೆ. ನಾನೇ ಟ್ಯೂಬ್ ತಕಂದ ಕೂತ್ಕಂದ ಕಟ್ ಮಾಡ್ದೆ. ನಾನು ಯಾವ್ದು ತಕಂದೆ, 6 mm ಟ್ಯೂಬ್ ಇತ್ತು ನನ್ನ ತಾವು. ಆ ಟ್ಯೂಬ್ ತಕ ಕಟ್ ಮಾಡಿಬಿಟ್ಟು ಜೋಡಿಸ್ಬಿಟ್ಟು ಹಾಕ್ತೀನಿ, ನೀರೇ ಹೋಗಲ್ದು, ಬತ್ತದ ನೀರು ಇಲ್ಲೇ ಬಿದ್ದೈತದೆ.
ಹ್ಞೂ
ಆಮೇಲೆ ಒಂದೊಂದು ಹಿಂಗೋಯ್ತವೆ, ಒಂದೊಂದು ಹಿಂಗೋಯ್ತವೆ, ತಲೆ ಕೆಟ್ಟೋಯ್ತು. ಫೋನ್ ಹಾಕಿದ್ರೆ ಅಣ್ಣರು, ಅಣ್ಣ ಅದು ಯಾವ ಮಹಾವಿದ್ಯೆ ಅಷ್ಟು ಮಾಡಿರೋರ್ಗೆ ಇನ್ನೂ ಗೊತ್ತಿಲ್ವ ಅಂತಾರೆ. ನಮ್ಗೇನು ಗೊತ್ತಾದ್ದು, ಸುಮ್ಮನೆ ಅಲ್ಪವಿದ್ಯೆ ಮಹಾಗರ್ವಿ ಅನ್ನುವಂಗೆ ಆಗಬಾರ್ದು. ಅದೇನಾಯಿತು ಅಂದರೆ ನೋಡ್ರಿ, ಈಗ ಅಣ್ಣರ್ ಕಟ್ಟಿಂಗ್ ಮಾಡೋರಲ್ಲಿ ಈ ಥರ ಕಟ್ಟಿಂಗ್ ನಮ್ಮ ಕೈಲಿ ಬರೋಲ್ದು. ಇದು ಕಟ್ಟಿಂಗೇ ಮೇನ್. ಇದು ಈ ಕಟಿಂಗ್ ಮಾಡಬೇಕು. ಆಗ ಮತ್ತೆ ಅಣ್ಣವ್ರ ತಕ್ಕ ದೌಡ್ ಹೊಡೆದೆ, ಹೋಗ್ಬಿಟ್ಟು ನೋಡಿದೆ. ಆಮೇಲೆ ಅವ್ರು ಕೂತ್ಕೊಂಡ್ರು, ನಮ್ಗಾಗಿ 1 ಗಂಟೆ ಸಮಯ ಕೊಟ್ಟರು. ಸಮಯ ಕೊಟ್ಟು ಹಿಂಗೆ ಹೊಡಿಯೋಣ, ಹಂಗೆ ಹೊಡಿಯೋಣ, ಹಂಗೆ ಮಾಡೋಣ, ಹಿಂಗೆ ಮಾಡೋಣ ಅಂತ ಎಲ್ಲ ಹೇಳ್ಕೊಡ್ತಾರೆ. ಹಾಂ ಹಾಂ ಬರೋದಿಲ್ಲ. ಆಮೇಲೆ ಅಣ್ಣ ಯಾವುದು ಬೇಡ, ಇದು ಅಷ್ಟೊಂದು ತಲೆ ಕೆಡ್ಸ್ಕೋದು ಬೇಡ, ನನಗೆ ಟ್ಯೂಬ್ನೇ ಕೊಟ್ಬಿಡೋಣ ಅಂದೆ ಅಣ್ಣಾರ್ನ. ಕೊಟ್ಟರು ಅಣ್ಣಾರು ಟ್ಯೂಬ ತಕೋಗಿ ಹಾಕಳಿ ಕಾಲು ಎಕರೆಗೆ. ಯಾರು ಆ ಸೈಡ್ನವರು ಬಂದ್ರೆ ನಾನು ನಿಮಗೆ ನಿಮ್ಮ ಅಡ್ರೆಸ್ನೇ ಕೊಡ್ತೀನಿ ಕಣ. ಅಲ್ಲಿಂದೆಲ್ಲ ದಣ್ಕ ಬರ್ತಾರೆ ಪಾಪ, ಮೈಸೂರು, ಆ ಥರ ಚಾಮರಾಜನಗರ, ಹುಣಸೂರು, ಇಲ್ಲಿಂದೆಲ್ಲ ಬರ್ತಾರೆ ಕಾಣ. ಆ ಸೈಡ್ನವರು ಪಾಪ ಇಲ್ಲಿಗೆ ಬಂದವ್ರನ್ನ ನಾನು ನಿಮಗೆ ಕಳಿಸ್ತೀನಿ, ಅಲ್ಲೇ ಮಾಡ್ರೋಣ ಅಂದ್ಬಿಟ್ಟು ಕೊಟ್ಟರು. ಅದನ್ನು ತಂದಾಕಿ ಈ ಥರ ಮಾಡಿದೆ.
ಹ್ಞೂ.
ಈ ಥರ ಮಾಡಿ ಒಂದು ವರ್ಷ ಆಯಿತು. ಈಗ ಒಂದು ವರ್ಷದಲ್ಲಿ ಏನು ಒಂದು ನಮಗೆ ಏನು ಒಂದು ಜ್ಞಾನ ಬತ್ತು ಅಂದರೆ, ಈಗ ನೀವು ನೋಡ್ತಾ ಇದ್ದೀರಿ, ನಮ್ಮ ಯಾವ 30 ಅಡಿಗೆ ಒಂದು ಮರ ಸಿಗೋದಿಲ್ಲ ಕಟ್ಟಕ್ಕೆ,
ಹೌದು.
ವ್ಯತ್ಯಾಸ ಅದ. ಈಗ ಒಂದೊಂದು ಸಾಲು ನಿಮ್ಗೆ ನೋಡ್ತೀರಿ 20 ಅಡಿಗೆ ಅದ.
ಹ್ಞೂ.
20 ಅಡಿಗೆ ಹಾಕುತ್ತಾವು ನೀರು ಜಾಸ್ತಿ ಫ್ಲೋ ಆಗ್ಬಿಡ್ತದೆ. 30 ಅಡಿಗೆ ಸಿಗ್ತೈತಾವು 40 ಅಡಿಗೆ ಹಾಕ್ತೀವಿ, ಅಲ್ಲಿ ನೀರೇ ಸಾಲೋದಿಲ್ಲ. ಮರ ನೆಡಬೇಕು ಅಂದ್ರೆ ನಮ್ಮದು ಗೆದ್ಲು ಭೂಮಿ, ಗೆದ್ಲು ತಿನ್ಕತ್ತಾ ಇದೆ. ಪುನಃ ತಂತಿ ಕಟ್ಟಿರ್ತೀವಿ, ತೆಗುನ್ ಗರಿ ಬಿದ್ದರೆ ಅದು ಏಕ್ಸ್ನ ನ್ಯಾತಾಕಿರೋವೆಲ್ಲ ಬಿದ್ದೋಯ್ತವೆ, ಮತ್ತೆ ಎತ್ತಾಕ್ಬೇಕು, ಹೆಂಗೆ ಹಿಂಗೆ ಮಾಡಬೇಕು. ಇದೆಲ್ಲ ಸಮಸ್ಯೆಗೆ ಏನಾರ ಮಾಡ್ಬೋದಾ ಅನ್ನೋ ಯೋಚನೆ ಬಂದಾಗ ಹುಟ್ಟಿದ್ದೆ ಈ ಟೆಕ್ನಾಲಜಿ. ಇದು ಏನು ಮಾಡ್ಬೋದು ಅಂತ ತಲೆ ಕೆಡ್ಸ್ಕೊಂಡು ಹಿಂಗೇನಾರ ಒಂದು ಆಲ್ಟರ್ನೇಟ್ ಮಾಡಬೇಕಾ ಅಂತ, ಹೆಂಗೆ ಮಾಡ್ಬೋದು ಹೆಂಗೆ ಮಾಡ್ಬೋದು ಅಂತ ಮನಸ್ಸಲ್ಲೇ ಒಂದು ಮ್ಯಾಪ್ ರೆಡಿ ಮಾಡ್ಕೊಂಡೆ. ಮ್ಯಾಪ್ ರೆಡಿ ಮಾಡ್ಕೊಂಡು ಮಾಡಿದ್ದೀನಿ. ಈಗ ಇದು 1.5 ಇಂಚ್ ಪೈಪ್ ಇದೆ. ಇದು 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 1.5 inch pipe, main pipe line ಇದು. ಮೊದ್ಲೇನು ಮಾಡಿದೆ ಅಂದರೆ ಅದಕ್ಕೂ ಮುಂಚೆ ಹೇಳ್ಬಿಡ್ತೀನಿ ನಿಮ್ಗೆ. ಇದರಿಂದ ಎತ್ಕೊಂಡಿದ್ನಲ್ಲ ಈಗ ಅಣ್ಣವ್ರು ಸ್ಪ್ರಿಂಕ್ಲರ್ ಹಾಕೋಕೆ ಪ್ರೆಷರ್ ಕೊಟ್ಟಾಗ ಇದೇ ಕಿತ್ಕೊ ಬಂದ್ಬಿಡ್ತದ ನಮ್ಗೆ ಒಂದೊಂದು ಟೈಮು.
ಹ್ಞೂ. ಹಾಂ.
ಈ ಡ್ರಿಪ್ ಪೈಪೇ ಕಿತ್ಕೊ ಬಂದ್ಬಿಡ್ದು. ಇಲ್ಲಾಂದ್ರೆ ಒಳಗೆ ಕೂತಿರ್ತೀವಲ್ಲ, ಈ ರಬ್ಬರ್ನೇ ತಿನ್ಕೊಬಿಟ್ಟಿರ್ತವೆ ಹುಳಗಳು, ಮಣ್ಣಿನ ಹುಳಗಳು.
ಹ್ಞೂ.
ಆ ರಬ್ಬರ್ ಹಾಕೋಕೆ ಮತ್ತೆ ತೋಡ್ಬೇಕು ನಾವು. 2 ಅಡಿ ಮುಚ್ಚಿರ್ತೀವಿ ಅಂದಾಗ 2 ಅಡಿ ತೋಡಿ ತೋಡಿ ಹಾಕ್ತಾ ಇರೋ ರೈತನಿಗೆ ಬೇಜಾರಾಗೋಯ್ತದೆ. ಇದಕ್ಕೇನಾರ ಒಂದು ಪರಿಹಾರ ಹುಡುಕ್ಬೇಕು, ಮ್ಯಾಲೆ ಹೆಂಗೆ ಹಿಂಗೆ ಮಾಡೋದಕ್ಕೆ ಒಂದು ಪರಿಹಾರ ಹುಡುಕ್ಬೇಕು, ಜೊತೆಗೆ ಸಾಲಿನ ಸಾಲಿಗೆ ಇನ್ನೂ ಅಂತರ ಕೊಡಬೇಕು, ಎಡ್ಡಿಂದ ಎಡ್ಡಿಗೂ ಅಂತರ ಕೊಡಬೇಕು, ಇನ್ನೂ ಖರ್ಚು ಕಮ್ಮಿ ಮಾಡಬೇಕು, ಅಣ್ಣವ್ರು ಹೇಳಿದ್ಕಿಂತಲೂ ಖರ್ಚು ಕಮ್ಮಿ ಮಾಡಬೇಕು ಅಂತ ಮನ್ಸಲ್ಲಿ ಹುಟ್ಟಿದಾಗ ಹುಟ್ಟಿದ್ದೆ ಈ ಟೆಕ್ನಾಲಜಿ. ನಮ್ಮಲ್ಲೇ ಇದ್ದ ಮೆಟೀರಿಯಲ್ಸು ಅಲ್ಪ ಸ್ವಲ್ಪ ತಕೊಂಡೆ, ಅವನೇ ಆಲ್ಟ್ರೇಷನ್ ಮಾಡಿ ಹಾಕಿದ್ದೀನಿ. ಈಗ
ಈಗಿದು
ಇಲ್ಲೇನಿದೆ ಅಂದರೆ ಸಾಲಿನ ಸಾಲಿಗೆ 30 ಅಡಿ ಕೊಟ್ಟಿವಿ
ಒಂದು ಸಾಲಿಂದ ಒಂದು ಸಾಲಿಗೆ.
ಒಂದು ಸಾಲ್ಗೆ.
ಹಾಂ.
ಇಲ್ಲೊಂದಿದೆ ಅಲ್ಲೊಂದಿದೆ, 30 ಅಡಿ ಕೊಟ್ಟಿವಿ ಸಾಲಿನ ಸಾಲ್ಗೆ.
ಹಾಂ. ಹ್ಞೂ.
ಎಡ್ಡಿಂದ ಎಡ್ಡಿಗೆ 12 ಅಡಿ ಕೊಟ್ಟಿವಿ.
ಪೂರ್ವ ಪಶ್ಚಿಮಕ್ಕೆ,
ಉತ್ತರ ದಕ್ಷಿಣಕ್ಕೆ 12 ಅಡಿ ಕೊಟ್ಟಿದ್ದೀವಿ.
ಉತ್ತರ ದಕ್ಷಿಣಕ್ಕೆ 12 ಅಡಿ.
ಹಾಂ, ಪೂರ್ವ ಪಶ್ಚಿಮಕ್ಕೆ 30 ಅಡಿ ಇದೆ ಸಾಲಿನ ಸಾಲ್ಗೆ ಕೊಟ್ಟಿದ್ದೀವ.
ಹಾಂ.
ಅಂತರ ಕೊಟ್ಟಾಗ ಏನಾಯ್ತು ಅಂದರೆ PVC ಹಾಕಿದ್ದೀವಿ ಇಲ್ಲಿ ನೋಡಿ. ಇದೊಂದು ಕಾಲು ಇಂಚು, ಇದಕ್ಕೆ ಒಂದು ಕಾಲ್ಗೆ ಹಾಫ್ ಅನ್ ಇಂಚು ಟೀ ಎತ್ಕೊಂಡಿದ್ದೀವಿ.
ಹ್ಞೂ ಹ್ಞೂ
ಸಪೋರ್ಟ್ಗೆ ಒಂದು ಕಬ್ಬಿಣದ್ದು 6 mm ರಾಡ್ ನೆಟ್ಟಿದ್ದೀವಿ, ಆಯ್ತಾ.
ಹ್ಞೂ
ಇದನ್ನ ಏನಾರ ಆಲ್ಟರ್ನೇಟ್ ಮಾಡಿ ಬಿಚ್ಕೋಬೇಕು ಅನ್ನೋದಕ್ಕೆ ಒಂದು FTA ಒಂದು MTA ಹಾಕಿ ಕನೆಕ್ಟ್ ಮಾಡಿದ್ದೀವಿ.
ಹ್ಞೂ ಏನಕ್ಕೆ ಅದು?
ಇದೇನಕ್ಕೆ ಅಂದರೆ ಈಗ ನಾವು ಒಂದೇನೋ ಅಲ್ಲಿ ಎಡ್ಡು ಕಸನೇ ಕಟ್ಕೊಬಿಡ್ತು, ತೆಗಿಬೇಕು ಅಂದಾಗ ಇಲ್ಲಿ ಗಮ್ ಹಾಕ್ಬಿಟ್ಟಿರ್ತೀವಿ, ಪೂರ ತಿಳುಕಾಗೋದಿಲ್ಲ.
ಹಾಂ
ಅದಕ್ಕೆ ಇಲ್ಲಿದ್ರೆ ಇದನ್ನ ಬಿಚ್ಕೊಬಿಡ್ಬೋದು ಹಿಂಗೆ.
ಹಾಂ
ಬಿಚ್ಕೊಬಿಟ್ಟು ಕಸ ಕ್ಲೀನ್ ಮಾಡ್ಕೋಬಹುದು ಒಂದು. ಎರಡನೇದು, ಈಗ ನಾವು ಭೂಮಿ ಒಳಗೆ ಕೂತಾಗ 2 ಅಡಿ ಬಿಟ್ಕೋತೀವಿ.
ಹ್ಞೂ
2 ಅಡಿ ಬಿಟ್ಕೊಂಡಾಗ ನಾವು ಉಳುಮೆ ಪಳುಮೆ ಮಾಡ್ಬೇಕಲ್ಲ, ಏರಲ್ಲ ಏನಲ್ಲ. ಆಗ ಇದನ್ನ ಬಿಚ್ಚಿಕ್ಕಬಿಟ್ರೆ ಆರಾಮಾಗಿ ಏರಲ್ಲಿ ಉಳುಮೆ ಮಾಡ್ಕೋಬಹುದು.
ಹ್ಞೂ
ಉಳುಮೆ ಮಾಡಾದ್ಮೇಲೆ ಮತ್ತೆ ಹೆಂಗೆ ಹಿಂಗೆ ಮಾಡ್ಕೊಳ್ಳೋದು? ಸಪೋರ್ಟ್ ಇಲ್ವಲ್ಲ, ಇಲ್ಲಿ ಮರ ನೆಡಬೇಕು, ಗದೆ ತುಂಬ ಅನ್ನುವಂಗಿಲ್ಲ, ತಂತಿ ಎಳಿಬೇಕು ಅನ್ನುವಂಗಿಲ್ಲ, ಎಡ್ಗಳು ಕಡಿಮೆ ಆಯ್ತವೆ.
ಹೌದು.
ಸಾಲಿನ ಸಾಲ್ಗೂ ಈಗ ನೀವೇ ನೋಡಿದಿರಿ, ಬೋರ್ ಆನ್ ಮಾಡಿದಾಗ ಈಗ 30 ಅಡಿ ಕೊಟ್ಟಿದ್ದ 30 ಅಡಿಗಿಂತಲೂ ಜಾಸ್ತಿ ಹೋಯ್ತಾ ಇದೆ ಈಗ.
ಹೌದು.
ಈಗ ಆಜುಬಾಜು ಇನ್ನೂ ಒಂದು 5ರಿಂದ 8 ಅಡಿ ಎಕ್ಸ್ಟೆಂಡ್ ಮಾಡ್ಕೊಂಡ್ರೆ ಅಲ್ಲಿ 30 ಇದ್ದದ್ದು 38 ಆಯ್ತದೆ. ಇಲ್ಲ 35ಕ್ಕೆ ನಿಲ್ಸ್ಕೊಂಡ್ರು 5 ಅಡಿ ಹೆಚ್ಚಾಯ್ತಾ. ಎಡ್ಡಿಂದ ಎಡ್ಗೆ ಈಗ 12 ಅಡಿ ಕೊಟ್ಟಿದ್ವಾ. ಈಗ ನೀವೇ ನೋಡಿದ್ರಿ, ಇಲ್ಲೊಂದು ಮಾಡೆಲ್ ಮಾಡಿದ್ದೀವಿ, ಓಡಿಸಿದ್ದೀವಿ. ಈ ಮಾಡೆಲಲ್ಲಿ ಎಡ್ಡಿಂದ ಎಡ್ಗೆ 18 ಅಡಿ ಕೊಟ್ಟಿದ್ದೀವಿ, 18 ಅಡಿ ಕವರ್ ಆಯ್ತಾ ಇದೆ ಈಗ ಇದು.
ಹ್ಞೂ
ಏನು ಮಾಡ್ತಿದ್ದೋ, ಭೂಮಿನ ತಕತ್ತಿದ್ದೋ ನೀರ, ಈಗ ಎಲೆಯಿಂದಲೇ ತಕತ್ತವೆ ನೀರನ್ನ.
ಹ್ಞೂ ಅಂದರೆ ಇದು ನಿಮಗೆ ಮಳೆ ಬಂದಾಗ ಯಾವ ಥರ ಗಿಡ?
ಮಳೆ ಬಂದಾಗ ಸಸ್ಯಗಳು ಹೆಂಗೆ ಆಕ್ಟಿವ್ ಆಗ್ತವೆ ಆ ಥರ ಪ್ರತಿನಿತ್ಯ ನಾವು ಹಿಂಗೆ ನೀರು ಕೊಡೋದ್ರಿಂದ, ವಾರದಲ್ಲಿ ಒಂದಿನ ನಮ್ಮ ಲಭ್ಯತೆ, ಭೂಮಿ ಲಭ್ಯತೆ ನೋಡ್ಕೊಂಡು ನೀರು ಕೊಡೋದ್ರಿಂದ ಗಿಡಗಳು ಆಕ್ಟಿವ್ ಆಗ್ತವೆ.
ಹಾಂ ಹ್ಞೂ
ಜೊತೆಗೆ ನಮಗೆ ಸಮಯ ಉಳಿತಾಯ ಆಯ್ತದೆ. ಈಗ ರಾಸಾಯನಿಕ ಗೊಬ್ಬರ ಅಂದಾಗ ನಾವು ಭೂಮಿಗೆ ಕೊಡಬೇಕಿತ್ತು. ಈಗ ಈ ಥರ ಟೆಕ್ನಾಲಜಿ ಮಾಡ್ಕೊಂಡ್ರೆ ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡ್ಕೋಬೋದು ನೀವು ಈಸಿಯಾಗಿ. 5 ನಿಮಿಷದಲ್ಲಿ ಜೀವಾಮೃತ ಕೊಟ್ಬಿಡ್ಬೋದು ಅಲ್ಲ ನೀವು,
ಅಂದರೆ ಈಗ ರಾಸಾಯನಿಕ ಗೊಬ್ಬರ ಯೂಸ್ ಮಾಡೋರು ಇದ್ರ ನೀರು ಮುಖಾಂತರ ಇದರಲ್ಲೇ ಕೊಡ್ಬೋದು ಅಂತ ಹೇಳ್ತಿದ್ದೀರಾ?
ನೀರ್ ಮುಖಾಂತರನು ಕೊಟ್ಕೋಬಹುದು. ಇದು ಈಜಿ ಆಯ್ತದೆ ಅಂದಾಗ ಸಾವಯವ ಕೃಷಿ ಮಾಡ್ರಿ. ಈಗ ಸಾವಯವ ಕೃಷಿ ಅಂದಾಗ ಏನಿತ್ತು ಅಂದ್ರೆ ಅವ್ರಿಗೆ ಜೀವಾಮೃತ ಅಂತ 200 ಲೀಟ್ರ್ ಒಂದ್ ಎಕರೆಗೆ ಉಯ್ಯಾಳ್ತಾರ.
ಹಾಂ
ಹೆಂಗಪ್ಪ 200 ಲೀಟ್ರ್ ಒಂದ್ ಎಕರೆಗೆ ಉಯ್ಯುದು ಅನ್ನೋದು ಬೇಜಾರು ಅವ್ರಿಗೆ.
ಹಾಂ
ಈಗ 200 ಲೀಟ್ರ್ ನಿಮ್ ಕಣ್ಣು ಮುಂಚಾರೆ ತೋರ್ಸಿದ್ವಲ್ಲ, 200 ಲೀಟ್ರ್ ಒಂದ್ ಎಕರೆಗೆ 5 ನಿಮಿಷಕ್ಕೆ ಆರಿಸ್ಬಿಡು, ಜೀವಾಮೃತ ಮಾಡು, ನಿಮ್ ಭೂಮಿ ಉಳ್ಕತ್ತು, ವಿಷಮುಕ್ತ ಆಹಾರ ಬರ್ತದ, ನಿನ್ನ ನೀರು ಉಳಿತಾಯ ಆಯ್ತು.
ಹೌದು. ಹ್ಞೂ
ಈಗ ಗಂಟೆಗಟ್ಟಲೆ ಒದಿಕ್ ಹೋಗಿ ಗದೆ ತಾವು ನೀನು ಈ ಸಂಜೆಗೊಂದು ಶಿಫ್ಟು, ಬೆಳಿಗ್ಗೆಗೊಂದು ಶಿಫ್ಟು, ಮಡುವೆ ಬದಲಾಯಿಸ್ಬೇಕು, ವಾಲ್ ಚೇಂಜ್ ಮಾಡಬೇಕು ಅನ್ನೋ ಟೆನ್ಷನ್ಗೆ ಗದೆ ತಕೋ ಕೂತ್ಕೊ 10 ನಿಮಿಷಕ್ಕೆ ನೀರು ಕೊಟ್ಬಿಟ್ಟು ಆರಾಮಾಗಿ ಒಂದು ವಾರ ಬೇರೆ ಕೆಲಸ ಮಾಡು, ಕೋಳಿ ಸಾಕೋ ಕುರಿ ಸಾಕೋ, ಒಂದು ವಾರ ಫ್ರೀ ಇರ್ತೀಯಲ್ಲ, ಒಂದು ಸೊಪ್ಪು ತರಕಾರಿ ಮಾಡೆಲ್ ಮಾಡ್ಕೊ, ಸೊಪ್ಪು ತರಕಾರಿ ಬೆಳ್ಕೊ, ಆ ಕಡೆ ನಾವು ಮಾಡಿವಲ್ಲ ಹಂಗೆ ಆದಾಯ ಇನ್ಕ್ರೀಸ್ ಆಯ್ತದಲ್ಲ ನಿಮ್ಗೆ, ಅದಕ್ಕೆ ಉಪಯೋಗ ಆಯ್ತದ ಇದು.
ಹೌದು. ಈಗ ಇದು ಒಂದು ಎಕರೆಗೆ ಎಷ್ಟು ಖರ್ಚು ಬಿದ್ದದ ಗೌಡ್ರೆ ಇದು?
ಈಗ ಒಂದು ಎಕರೆಗೆ ನನ್ನ ಪ್ರಕಾರ 20,000 ಬೀಳ್ಬೋದು ಎಡ್ಡೊಂದು ಅಲ್ದಾನೆ. ಎಡ್ನು ನಾವೇ ರೆಡಿ ಮಾಡ್ಕೊಂಡ್ರೆ.
ಹಾಂ.
ಎಡ್ಡು ಅಣ್ಣರ ಹತ್ರ ತಗೋತೀವಿ ಅಂದ್ರೆ ಇನ್ನೊಂದು 5-6-7 ಸಾವಿರ ಜಾಸ್ತಿ ಆಯ್ತದೆ.
ಅಂದರೆ
ಟೋಟಲಿ ಒಂದು 30,000ದೊಳಗೆ PVC fitting ಮುಗ್ದೋಗುತ್ತೆ ನಿಮ್ಗೆ.
PVC ಇದೆ.
PVC ಫಿಟ್ಟಿಂಗೇ ಅದು 30,000ದೊಳಗೆ ಮುಗ್ದೋಗುತ್ತೆ.
ಹಾಂ, ಅದೇ ಈಗ ಎಡ್ಡು ಅಂದ್ರಲ್ಲ, ಈಗ ಎಡ್ಡು ಬಂದು ಅದು 4 mm, 6 mm?
ಇದು ಬಂದು 4 mm.
ಇದು 4 mm.
ಇದು 4 mm.
ಹಾಂ.
ಇದು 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 ಇದನ್ನು ಅಣ್ಣರ ಹತ್ರ ತರಬೇಕು.
ಇದು ಸಣ್ಣದು. ಹಾಂ.
ನಾವು ಕಟಿಂಗ್ ಮಾಡ್ತಾಯಿದ್ದೀವಿ, ಆಯ್ತಾ ಇಲ್ಲ, ಅಣ್ಣರ ಹತ್ರ ತರಬೇಕು.
ಹಾಂ,
ಈಗ ನಾವು ಎಡ್ ಕಟಿಂಗ್ ಮಾಡೋ ಮಟ್ಟಕ್ಕೆ ಬೆಳೆನಿಲ್ಲ ಇನ್ನೂ ನಾವು.
ಆಯ್ತು ಸರಿ.
ಇದು ಬೇಕಾದ್ರೆ ರೆಡಿ ಮಾಡ್ಕೊಡ್ತೀವಿ, ಪೈಪ್ಲೈನ್ ಬೇಕಾದ್ರೆ ಮಾಡ್ತೀವಿ.
ಹ್ಞೂ. ಈಗ ಒಂದು ಎಡ್ಡಿಗೆ ಎಷ್ಟು ಬೀಳುತ್ತೆ ಗೌಡ್ರೆ ಅದು?
ಒಂದು ಎಡ್ಗೆ ಅಣ್ಣಾರು ಈಗ 10 ರೂಪಾಯಿ ಕೊಡ್ತಾವ್ರೆ.
10 ರೂಪಾಯಿ ಮತ್ತು ಟ್ರಾನ್ಸ್ಪೋರ್ಟೇಷನ್ ಎಕ್ಸ್ಟ್ರಾ ಬೀಳುತ್ತಾ?
ಹಾಂ ಹಾಂ ಕೊರಿಯರ್ ಚಾರ್ಜರ್ ಬೀಳುತ್ತೆ.
ಕೊರಿಯರ್ ಚಾರ್ಜು extra ಬೀಳುತ್ತೆ.
ಯಾಕೆಂದ್ರೆ ಇದು ಮ್ಯಾನ್ಯುವಲ್ ಕಟಿಂಗು, ಯಾವುದೇ ಮೆಷಿನ್ ಆಗಿರೋ ಟಕ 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 ಟಕ್ ಹೊಡೆದ್ಬಿಟ್ಟು 2 ರೂಪಾಯಿಗೆ 3 ರೂಪಾಯಿಗೆ ಬಿಸಾಕ್ಬಿಡ್ಬೋದಿತ್ತು.
ಹ್ಞೂ. ಹಾಂ
ಮ್ಯಾನ್ಯುವಲ್ ಕಟಿಂಗ್ ಆದ್ರಿಂದ ಕೂಲಿ ಜಾಸ್ತಿ ಬೀಳುತ್ತೆ, ಅದರಿಂದ 10 ರೂಪಾಯಿ ಆಯ್ತಾ ಇದೆ ಈಗ.
ಸರ್, ಇದು ಈಗ ಒಂದು ಎಕರೆಗೆ ಹಾಕ್ತೀವಿ ಅಂದರೆ ಎಷ್ಟು jet ಬೇಕಾಗೋದು ಇದು?
ಈಗ ನಮ್ಮ ಪ್ರಕಾರ 60 ಜೆಟ್ಟಿಗೆ ನಿಲ್ಸಿವಿ.
ಹಾಂ.
ಅಣ್ಣರು 120 135 ಏನೋ ಹೇಳ್ತಿದ್ರು.
ಹಾಂ.
ಈಗ ನಮ್ಮ ಪ್ರಕಾರ 60 ಜೆಟ್ಟಿಗೆ ಒಂದು ಎಕರೆಗೆ ಆಗುತ್ತೆ.
60 jet ಒಂದು ಎಕರೆಗೆ.
60 jet ಒಂದು ಎಕರೆಗೆ ಆಗುತ್ತೆ.
ಹಾಂ.
ಈ ಆ್ಯಂಗಲಲ್ಲೇ ಇರಬೇಕಿದು.
ಹ್ಮ್.
ನೀನು ಇದನ್ನ ಈ ಆ್ಯಂಗಲ್ಗೆ ತಿರುಗಿಸ್ತೆ ಅನ್ನಪ್ಪ.
ಒಂದು ಈ ಕಡೆ, ಒಂದು ಈ ಕಡೆ.
ಎರಡು ಇವೆರಡು ಆಪೋಸಿಟ್ ಏನೋ, ಇವೆರಡು ಈ ಕಡೆಯೇನೋ, ಇವೆರಡು ಆ ಕಡೆಯ, ಇವೆರಡು ಈ ಆ್ಯಂಗಲ್ಗೆ ತಿರುಗಿಸ್ತೆ.
ಹಾಂ ಹಾಂ ಹಾಂ. ಹೌದೌದು. ಹ್ಞೂ. ಓಕೆ.
ನೀರು ಹಿಂಗೆ ಬಂದು ಇದೆಲ್ಲ ಇನ್ಯಾರ್ದಲ್ಲಿ ಹಿಂಗೆ ಕೂಡ್ಕತ್ತು, ಅಲ್ಲೇ ಬಿದ್ದೋಯ್ತದೆ.
ಹಾಂ.
ನೀರು ನೀನು ಮುಂದಕ್ಕೆ ಹೋಗೋದಿಲ್ಲ.
ಓಕೆ ಓಕೆ.
ಅದಕ್ಕೆ ಏನು ಮಾಡಬೇಕು ಅಂದ್ರೆ ಇವು ಡ್ಯಾಸ್ ಆಗಬಾರ್ದು.
ಹಾಂ.
ಇವೆರಡು ಒಂದಕ್ಕೊಂದು ಟಚ್ಚೇ ಆಗಬಾರ್ದು ಇವು.
ಕರೆಕ್ಟಾಗಿ ನೆಟ್ಟಿಗೆ ಇರಬೇಕು. Okay okay.
ಅವಾಗ ನಿನ್ಗೆ 15 ಅಳಿದ 20 ಕಿತ್ಕೋದ್ರು ಹೋಗ್ಬೋದು ನೀ ಪ್ರೆಷರ್ ಕೊಟ್ಟಂಗಿಲ್ಲಿ.
ಇವೆರಡು ಡ್ಯಾಶ್ ಆಗಲ್ವಾ?
ಹಾಂ ಹಾಂ ತೋಟದಲ್ಲಿ ಹೇಳ್ತಾ.
ಇವೆರಡು ಡ್ಯಾಸ್ ಆಗೋದಕ್ಕೆ ಬುಡದಲ್ಲಿ 12 ಸ್ಕ್ವೇರ್ ಫೀಟ್ ಕವರ್ ಮಾಡ್ಬೇಕು ಇವು.
Okay okay.
12 ಅಡಿಗೆ ಸ್ಪೇಸ್ ಕೊಟ್ಟಿರ್ತೀಯಲ್ಲಪ್ಪ ನೀನು, ಅದನ್ನ ಕವರ್ ಮಾಡಬೇಕು ಅಂದ್ರೆ ಇವೆರಡು ಡ್ಯಾಸ್ ಆಗ್ಲೇಬೇಕು.
ಹಾಂ ಹಾಂ. ಓಕೆ.
ಇವೆರಡು ಡ್ಯಾಸ್ ಆದ್ರೆ ಒಂದ್ ಸೈಡು ಹೋಯ್ತಾ ಇರ್ತದೆ ನೆಟ್ಟು ಮುಂದಕ್ಕೆ.
ಹ್ಞೂ. ಹೌದು, ಬುಡ್ದ. ಹ್ಞೂ.
ಡ್ಯಾಸ್ ಆದ ನೀರು ಬುಡದಲ್ಲಿ 12 ಅಡಿ ಕವರ್ ಮಾಡ್ತಾ ಇರ್ತೀವಿ ಇವೆರಡು.
ಹೌದೌದು.
ಅರ್ಥ ಆಯ್ತಾ ನಿನ್ಗೀಗ?
ಹ್ಞೂ ಹ್ಞೂ.
ಕಂಪ್ಲೀಟ್ ಅರ್ಥ ಆಯ್ತಾ?
ಆಯ್ತಾಯ್ತು.
ಇವೆರಡು ಡ್ಯಾಸ್ ಆದ್ರೆ ನಿನ್ಗೆ 10 ಅಡಿಲಿ ಬಿದ್ದೋರು ಬಿದೋಬೋದು, 6 ಅಡಿಲೇ ಬಿದ್ದೋರು ಬಿದೋಬೋದು.
ಕರೆಕ್ಟ್ ಕರೆಕ್ಟ್.
ಇದು
ಹಾಂ ಹಾಂ.
ನಿನಗೆ ಡೈರೆಕ್ಷನ್ನೇ ಮುಖ್ಯ ಇಲ್ಲಿ.
ಹ್ಞೂ.
ಡೈರೆಕ್ಷನ್ ನೀ ಹೆಂಗೆ ಕೊಡ್ತೀಯ ಹಂಗೆ ಕಿತ್ಕೊ ಹೋಯ್ತಾ ಇರುತ್ತೆ.
ಹೌದೌದು.
ಇವೆರಡು ಏನೋ ಪ್ರೆಷರ್ ಕೊಡ್ತಿರ್ತೀಯಲ್ಲ, ಆಪೋಸಿಟ್ ಪ್ರೆಷರ, ಇವೆರಡು ಪ್ರೆಷರ್ ತಕ್ಕ ಆಪೋಸಿಟ್ ಅಲ್ಲಿ ಹೊಗೆ ಥರ ಬರ್ತದೆ ಮ್ಯಾಕೆ ತುಂತುರು ಅನ್ನೋ ಥರ.
ಹ್ಞೂ
ಅದು ಗಾಳಿಲಿ ಚಲಿಸಿ ಮತ್ತೆ ಎಲ್ಲ ಒಂದು 10 ಅಡಿಲಿ ತಕೋಗಿ ಬಿಸಾಕುತ್ತೆ ನೀರನ್ನ.
ಹ್ಞೂ
ಎಕ್ಸ್ಟೆಂಡ್ ಮಾಡಿ ಮತ್ತೆ ಒಂದು 10 ಅಡಿಲಿ ಎಲ್ಲ ಬಿಸಾಕುತ್ತೆ. ಅರ್ಥ ಆಯ್ತಾ ನಿನ್ಗೆ?
ಹ್ಞೂ.
ನೀನು ಇಲ್ಲಿ ಪ್ರೆಷರ್ ಹೆಂಗೆ ಕೊಡ್ತೀಯ ಹಂಗೆ ಅದ್ರ ಮೇಲೆ ಡಿಪೆಂಡು.
ಅದ್ರ ಮೇಲೆ ಡಿಪೆಂಡ್.
ಗೌಡ್ರೆ, ಇದು ನೀವು ಎಲ್ಲ ಒಂದೇ ಸೈಜ್ ಇದೆಯಲ್ಲ, ಸಪೋಸ್ ಏನಾದ್ರು ಒಂದು ಸೈಜ್ ವೇರಿಯೇಷನ್ ಮಾಡಿದಾಗ ಏನಾದ್ರು ಬೇರೆ ಥರದ್ದು ಏನಾದ್ರು ಎಫೆಕ್ಟ್ ಆಗುತ್ತಾ?
ಅಣ್ಣ ಇದು ಅಣ್ಣರು 3 mm ಅಲ್ಲೂ ಮಾಡವ್ರೆ, 6 mm ಅಲ್ಲೂ ಮಾಡವ್ರೆ.
ಅಲ್ಲ, ಅಣ್ಣವ್ರು ಮಾಡಿದ್ರು ಕರೆಕ್ಟು. ಹಾಂ, ನಾನು ಹೇಳಿದ್ದಿದಲ್ಲ, ಈ ಹೈಟು ಕೆಲವೊಂದು ಹೈಟು ಒಂದು ಕೆಲವು ಕಡಿಮೆ, ನಮಗೇನು ಸುಮ್ಮನೆ ತಿಳ್ಕೊಳಕ್ಕಷ್ಟೇ.
ಡಿಸ್ಟೆನ್ಸು ಇದು ಹೈಟು ಹೈಟು.
ಅಣ್ಣ ಇದೆಲ್ಲ ಒಂದೇ ಸಮಕ್ಕೆ ಕಟಿಂಗ್ ಮಾಡ್ಕೋಬೇಕು.
ಗೊತ್ತಾಯ್ತು ನೀವಿದು. ನಾನು ಹೇಳಿದ್ದು ಏನು ಕೇಳ್ತಾ ಇರೋದೇನು ಅಂತಂದರೆ, ಸಪೋಸ್ ಒಂದು ತಿಳ್ಕೊಳ್ಳಿ, ಇದು ಇಷ್ಟು ದೊಡ್ಡದು, ಇದು ಇಷ್ಟು ಚಿಕ್ಕದು, ಇದು ಇನ್ನೂ ದೊಡ್ಡದು, ಆ ಥರದ್ದು ಏನಾದ್ರು ಮಾಡಿದಾಗ
ಆ ಥರ ಮಾಡಿದಾಗ ದೊಡ್ಡದು ಪ್ರೆಷರ್ ಕಮ್ಮಿ ತಕತ್ತದೆ, ಚಿಕ್ಕದು ಪ್ರೆಷರ್ ಜಾಸ್ತಿ ತಕತ್ತದೆ.
ನೋಡಿದ್ದೀರಾ? ನೋಡಿದ್ದೀರಾ?
ಹೌದು ಹೌದು, ಪ್ರೆಷರ್ ಜಾಸ್ತಿ ಕಮ್ಮಿ ತಕತ್ತದ.
ಸರಿ.
ಇದು ಮ್ಯಾಕ್ ಹೋಗಿ ಪ್ರೆಷರ್ ಕೊಡ್ಬೇಕಲ್ಲ, ಆಗ ನಿಮ್ಗೆ ಅಲ್ಲೂ ವ್ಯತ್ಯಾಸ ಆಯ್ತದೆ.
ಹಾಂ,
ಅದಕ್ಕೆ ಇದು ಒಂದು ಲೆವೆಲ್ಗೆ ನಿಲ್ಸಿರೋದು ಅಣ್ಣರು.
ಎಷ್ಟು ಇಂಚ್ ಅಣ್ಣ ಇದು?
ಯಾವ್ದಣ್ಣ?
ಒಂದು 2 ಇಂಚ್ ಇರ್ಬೋದು.
2 ಇಂಚು, 2 2.25 ಇಂಚು ಸಾಕು.
2 ಇಂಚು.
ನಾನು ಕೇಳ ಅದೇನಾರು ಒಂದು ಸರಿ ಆ ಥರದ್ದು ಏನಾರು ಮಾಡಿ ನೋಡಿದ್ದೀರಾ ಅಂತ.
ಆಗೋದಿಲ್ಲ ಅಣ್ಣ ಅದು.
ಇದು ಈ ಕಡೆ ತಗೊಂಡಿದ್ದೀರಲ್ಲ ಅಣ್ಣ, ಈಗ 3 3 ನಾವು 4 5 ಮಾಡ್ಕೋಬೋದಾ?
ಫೋಟೋ ತಗೊಂಡು ಕಟಿಂಗ್ ಮಾಡೋದು.
4 5 ಮಾಡ್ಕೊಂಡಾಗ ನೀ ಇಲ್ಲಿ ಪ್ರೆಷರ್ ಇನ್ನೂ ಜಾಸ್ತಿ ಕೊಡ್ಬೇಕಲ್ಲ.
ಮಾಡ್ಬೋದು.
ಅದೇ ನಾವು ನೀರು ಜಾಸ್ತಿ ಇದೆಯಲ್ಲ,
ನೀರು ಜಾಸ್ತಿ ಅಂದಾಗ ಇಲ್ಲಿ ಐಟಮ್ ಜಾಸ್ತಿ ಆಯ್ತದ ನಿನ್ಗೆ, ದಪ್ಪ.
5 ದಪ್ಪ ಕೊಡ್ಬೇಕಾಗಿರುತ್ತೆ.
ಇದು ಸಾಲೋದಿಲ್ಲ ನಿನ್ಗಾಗ, ಇದು 16 mm ಸಾಲೋದಿಲ್ಲ ಆಗ.
ಅದು
ಆ ಪೈಪು ಅದರಲ್ಲೇ ಬೇಕಾದ್ರೂ ಒಂದು ಪ್ರಯೋಗ ಮಾಡ್ಬೋದು.
ನೀವು 20 mm ಹಾಕಬೇಕಾಯ್ತದ, 20 mm ಟೀ ಹಾಕ ಮಾಡ್ಕೋಬೇಕಾಯ್ತದಾಗ.
ಅದಕ್ಕೆ ನಾ ಕೇಳ್ದು, ಈ ಪ್ರೆಷರ್ ಸಾಕಾಗುತ್ತಾ ಇಲ್ಲ ಇಷ್ಟೇನೆ, ಈ ಪೈಪ್ಗೆ ಇಷ್ಟೇನಾ ಅಂತ.
ಆಗ ನಿನ್ಗೆ ಅಣ್ಣ ಇಲ್ಲಿ ಉದ್ದೇಶ ಏನು ಗೊತ್ತಣ್ಣ, ಇದರಲ್ಲಿ 10 ಮಾಡಬೇಕು, ಇದರಲ್ಲಿ 12 ಮಾಡಬೇಕು, ಅದೆಲ್ಲ ಉದ್ದೇಶ. ಖರ್ಚು ಕಮ್ಮಿ ಮಾಡಬೇಕು ಅಂತ.
ಖರ್ಚು ಕಮ್ಮಿ ಮಾಡಬೇಕು.
ನೀನು ಇದಕ್ಕೆ ಉದ್ದಕ್ಕೆ ಮಾಡೋಕೆ ಹೋದಾಗ ಕೆಳಗೂ ಬಂಡವಾಳ ಜಾಸ್ತಿ ಹಾಕ್ಬೇಕು ನೀನು.
ಪೈಪು ದಪ್ಪದ
ದಪ್ಪ ದಪ್ಪ ಇದೆ.
ಆಪ ನಿನ್ ಸಾಲೋದಿಲ್ಲ, 3/4 ಇಂಚ್ಕೋ 1 ಇಂಚ್ಕೋ ಹೋಗ್ಬೇಕು ಮ್ಯಾಕ್ ಎತ್ಕೊಳ್ಳೋದ್ನು.
ಬೇಕಾಗತ್ತೆ.
ಇದು ದಪ್ಪ ತಗೋಬೇಕು, ಇದನ್ನು 20 mm ತಗೋಬೇಕು. ಅವಾಗ ಎಷ್ಟೋಯ್ತು ಕಾಸ್ಟು? ಈಗ ನಾವು 25ರಿಂದ 30 ಅಂತಾವಿ, ಆಗ 50ರಿಂದ 60 ಹೋಗ್ಬೋದು.
60 ಆಗುತ್ತೆ.
ಇಲ್ಲೊಂದು ಟೀ ಹಾಕಿದಲ್ಲ, ಇದು
ಅರ್ಥ ಆಯ್ತಾ ನಿಮ್ಗೆ? ಖರ್ಚು ಕಮ್ಮಿ ಮಾಡ್ಕದ್ ನೋಡ್ರಿ.
ಇದೇ ಪೈಪು. ಇದು
ನೀವ್ ಇದ್ರಲ್ಲಿ 5 ಹಾಕಬಿಟ್ಟು ನಾನು ಏನೋ ಸಾಧನೆ ಮಾಡ್ಬೇಕು, ಅದಲ್ಲ.
ಎಷ್ಟು mm ಹೇಳಿದ್ರು ಅದನ್ನು ವೀಡಿಯೋ ಮಾಡಿ.
ನಮಗೆ ಗೊತ್ತು ಇದು ಈ ಪ್ರೆಷರ್ ಏನಿದೆ ಪೈಪ್ದು
ಪೈಪು ತಗೊಳಕ್ಕೆ
ಇಷ್ಟೇ ತಕೊಳ್ಳೋದು, ಅಷ್ಟೇ ತಕೊಳ್ಳೋದು.
ನಿಮ್ಮದು 6ಕ್ಕೆ.
ಇದೇ ಸೂಕ್ತ. ಅವ್ರು ಮಾಡೋರ 8ರದ್ನು ಮಾಡೋರೆ, ಒಂದ್ ಸೈಡ್ಗೆ 6ರದ್ನು ಮಾಡೋರೆ, ಒಂದ್ ಸೈಡ್ಗೆ 2ರದ್ನು ಮಾಡೋರೆ, 4ರದ್ನು ಮಾಡೋರೆ, ಎಲ್ಲ ಮಾಡೋರೆ.
ಎಲ್ಲ ತಯಾರು ಎಲ್ಲ ಮಾಡಿ ನೋಡಿದಾರೆ.
ಎಲ್ಲ ಮಾಡಿ ಫೈನಲೈಸ್ ಕೊಟ್ಟಿರೋದೇ ಈ ಟೆಕ್ನಾಲಜಿ ಅವರು.
ಈ ಟೆಕ್ನಾಲಜಿ
ಇದೇ ಸಕ್ಸಸ್ಸು ಅಂತ ಅವರು, ಇದೇ ಸಕ್ಸಸ್ಸು ಅಂತ ಇದೇ ಫೈನಲೈಸ್ ಮಾಡಿರೋದು ಅವರು.
ಇದನ್ನು ನೋಡ್ಕೊಬೇಕು ಯಾವ ತಗೊಂಡಿದ್ರು ಅದನ್ನ.
ಒಟ್ಟು ಎಲ್ಲ ಪೈಪ್ನ ಅಂಗಡಿ ಸಿಗುತ್ತೆ.
ಸಿಗ್ತವೆ, ಎಲ್ಲ ಸಿಗ್ತವೆ ಅಣ್ಣ.
ಅದು ಸಿಗಲ್ಲ, ಅದು ಸಿಕ್ಕದೆ ಅದು ಮಾಡ್ಕೋಬೇಕು ಅಷ್ಟೇ.
ಇದು ಸಿಗ್ತಾ ಇಲ್ಲ ನಮ್ಮ ಕಡೆ ಮೈಸೂರಲ್ಲಿ.
ಇದು ಕಟಿಂಗ್ ನೀವು ಮಾಡ್ಕೋಬೇಕು, ಮೆಟೀರಿಯಲ್ ಸಿಗುತ್ತಾ, ಇವೆಲ್ಲ ಫಿಟ್ಟಿಂಗ್ ನೀವು ಮಾಡ್ಕೋಬೇಕು.
ಕಟಿಂಗ್ ನಾವು ಮಾಡ್ಕೋತೀವಿ, ಪೈಪ್ ಮೆಟೀರಿಯಲ್ ಸಿಗುತ್ತೆ
ಇದು
ಅಲ್ಲಿ ನಮ್ಮ ಇಲ್ಲೂ ಮೈಸೂರು ಸಿಗುತ್ತಣ್ಣ ಇದು ಮೆಟೀರಿಯಲ್ಲು?
ಮೈಸೂರಲ್ಲಿ ಸಿಗುತ್ತೆ.
ವಿಚಾರಿಸೋಣ, JC
ಹಾಂ ಇದೆ.
ಹಾಂ, ಇಲ್ಲಿ ನಮ್ಮ ಮಂಡ್ಯದಲ್ಲಿ ಇದೆಯಾ?
ರೋಡಲ್ಲಿ ಸಿಗ್ಬೋದು. ಇಲ್ಲಿ
ಮಂಡ್ಯದಲ್ಲಿ ಇದೆಯಾ?
ಬಂದು ಮೇಲ್ಗಡೆ ಹಾಕಿದೀವಲ್ಲ ಈಗ ನಾವು, ಅದ್ರದ್ದು ಇದು ಪೀಸು. ಇದು ಬಂದು 8 ಕ್ಯಾಪ್ ಇದು. ಇದೊಂದು 2 ರೂಪಾಯಿನ ಬೀಳುತ್ತೆ ಒಂದು 8 ಕ್ಯಾಪ್ಗೆ. 2 8 ಕ್ಯಾಪ್ ಹಾಕಿದ್ದೀವಿ. ಇದೊಂದು ಟೀ ಹಾಕಿದ್ದೀವಿ, 10 ರೂಪಾಯಿ ಬೀಳುತ್ತೆ, ಆಯಿತಾ. ಇದೊಂದು 2 2 ಅಂದರೆ ಇದೊಂದು 4-5 ರೂಪಾಯಿ ಬೀಳುತ್ತೆ. ಇದು ತಂತಿ, ಇದು ತಂತಿಗೆ ಮೇಲೆ PVC ಇದು ಅಲ್ಲ, ಇನ್ನರ್ ಲೈನು 3 mmದು ಕೋಟಿಂಗ್ ಮಾಡೀವಿ, ಯಾಕೆಂದ್ರೆ ತುಕ್ಕಿಡಿಬಾರ್ದು ಅಂತ, ಆಯ್ತಾ.
ಹ್ಞೂ.
ಇದು ಬಂದು 10 ಇಂಚಿದೆ, 10 ಇಂಚಿದೆ ಇದು. ಒಂದಡಿ ಬರೋದಿಲ್ಲ, ಹಾಂ ಒಂದಡಿ ಬರ್ತದೆ, ಒಂದಡಿ ಪೈಪು ಇನ್ಲೈನು, ಆಯ್ತಾ.
ಹಾಂ.
ಇದಕ್ಕೆ 4 mm round square round screwdriver ಬರ್ತದಲ್ಲ, ಅದರಲ್ಲಿ ಹೋಲ್ ಹಾಕಿದ್ದೀವಿ. ಹೋಲ್ ಹಾಕ್ಬಿಟ್ಟು ಜೆಟ್ಟು ಇದು ಮಾಡಿದ್ದೀವಿ. ಈ ಜೆಟ್ ಇದೆಯಲ್ಲ ಇದು ಹಿಂಗೆ ತಳ್ಳಿ ಪೂರ ಹಿಂಗೆ ಒಂದು ಸ್ವಲ್ಪ ಎಳೆದ್ರೆ ಅಲ್ಲಿ ಬಂದು ಲಾಕ್ ಆಗುತ್ತದು. ಹಿಂಗೆ ಅದ್ಬಿಡೋದು ನೋಡಿ. ಈಗ ಕಿತ್ಕೊಳ್ಳೋದಿಲ್ಲ ಇದು, ಎಷ್ಟೇ ಫೋರ್ಸಿಗೆ ಪ್ರೆಷರ್ ಬಂದರೂ ಕಿತ್ಕೊಳ್ಳೋದಿಲ್ಲ ಇದು, ಆಯ್ತಾ? ಇದನ್ನು ಹಿಂಗೆ ಬೆಂಡ್ ಮಾಡಿಬಿಡೋದು, ತಂತಿಗೆ ನ್ಯಾತ್ ಹಾಕೋದು ಅಂತ ಅಣ್ಣಾರು ಮಾಡಿದರು. ಈಗ ನಾನು ಇದೆಲ್ಲ ಇದೆ, ಇದನ್ನು ಲೆಸ್ ಮಾಡಿದ್ದೀನಿ. ಟೀ ಇಲ್ಲ, ಟೀ ಬದಲಿಗೆ PVC tea ಯಾಕೆ ಮಾಡಿದ್ದೀನಿ. ಹ್ಯಾಂಗಿಂಗ್ ಮಾಡೋಕ್ಕೆ ತಂತಿ ಇಲ್ಲ, ಹಂಗೆ ನಿಲ್ಸಿದ್ದೀನಿ. ಒಂದು ಸೆಂಟ್ರ್ ಪಾಯಿಂಟ್ ಇದು, ಸೆಂಟ್ರ್ ಟೀ, ಇದು 1.5 ಇಂಚಿದೆ, ಇದು 1.5 ಇಂಚಿದೆ, ಅಲ್ಲಿಗೆ 3 ಇಂಚ್ ಆಯ್ತಾ. ಇದಕ್ಕೂ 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 3 ಇಂಚಿದೆ, ಇದಕ್ಕೂ ಇದಕ್ಕೂ 3 ಇಂಚಿದೆ.
ಒಂದು ಟ್ಯೂಬಿಂದ ಇನ್ನೊಂದು ಟ್ಯೂಬ್ಗೆ 3 ಇಂಚು.
ಒಂದು ಟ್ಯೂಬಿಂದ ಇನ್ನೊಂದು ಟ್ಯೂಬಿಗೆ 3 ಇಂಚ್ ಇರಬೇಕು.
ಹಾಂ ಹಾಂ
ಯಾವ ಇವು, ಇದು ಈ ಟೀಯಿಂದ ಬರುತ್ತಲ್ಲ, ಎಡಗಡೆಗೆ 1.5 ಇಂಚ್ ಇರಬೇಕು, ಬಲಗಡೆಗೆ 1.5 ಇಂಚು, ಅದು ಟೋಟಲಿ 3 ಇಂಚ್ ಆಗುತ್ತೆ ಇದೂ.
ಹಾಂ ಹಾಂ ಸರಿ.
ಅರ್ಥ ಆಯ್ತಾ ನಿಮ್ಗೆ? ಟೋಟಲಿ ಇದು 3 ಇಂಚು, ಆಮೇಲೆ ಇವೆಲ್ಲ 3 ಇಂಚು.
ಅಂದರೆ ಒಂದು ವೆಂಚುರಿ ಇದರಿಂದ ಇನ್ನೊಂದು ವೆಂಚುರಿಗೆ 3 ಇಂಚ್ ಇರಬೇಕು.
3, ಒಂದು ಎಡ್ಡಿಂದ ಇನ್ನೊಂದು ಎಡ್ಡಿಗೆ 3 ಇಂಚ್ ಇರಬೇಕು.
ಇನ್ನೊಂದು ಅಡ್ಗೆ. ಹಾಂ
ಜೊತೆಗೆ ಇವು ನೋಡೋಕೆ ನಿಮ್ಗೆ ಒಂದೇ ನ್ಯಾರಕ್ಕಿರ್ಬೇಕು. ನೋಡಿ, ಈ ಗೆರೆ ಇದೆಯಲ್ಲ
ಹಾಂ
ಇಲ್ಲಿ ಮಾರ್ಕರು IS 5 ಹಿಂಗೆ ಗೆರೆ ಬರುತ್ತೆ.
ಹ್ಞೂ
ಈ ಗೆರೆ ಮೇಲೆ ನೀವು ಹೋಲ್ ಹಾಕಬೇಕು.
ಹ್ಞೂ
ಆಗ ಎಡ್ಡು ನಿಮ್ಗೆ ಒಂದೇ ನೇರಕ್ಕೆ ಬರ್ತವೆ. ಒಂದೇ ನೇರಕ್ಕೆ ಬಂದಾಗ ನಿಮಗೆ ನೀರು ಹರಿದಾಗ ಅದು ಒಂದೇ ಇದರಲ್ಲಿ ಸ್ಪ್ರೆಡ್ ಆದಾಗ ಪ್ರೆಷರ್ ತಗೊಳ್ಳೋಕ್ಕೂ ಅನುಕೂಲ ಆಗುತ್ತೆ. ಅದು ನೀರು ಒಂದಕ್ಕೊಂದಕ್ಕೆ ಸೋಕಿ ಕಣ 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 ಕಣವಾಗಿ ಸ್ಪ್ರೆಡ್ ಆಗೋಕ್ಕೂ ಅನುಕೂಲ ಆಗುತ್ತೆ. ಈಗ ಹಿಂದಕ್ಕೆ ಮುಂದಕ್ಕಿದ್ರೆ ಇಲ್ಲ ಅಕ್ಕಪಕ್ಕಕ್ಕೆ ಹೋದರೆ ಅದು ನೀರು ಚೆದರೋಕೆ ಪ್ರಾಬ್ಲಮ್ ಆಯ್ತದೆ. ಅದಕ್ಕೋಸ್ಕರ ಈ ಗೆರೆ ಮೇಲೆ ಹಾಕಬೇಕು.
ಈಗ ಅದು ಎಡ್ಡು ಎಷ್ಟು ಅದೆಷ್ಟು ಇಂಚ್ ಕಟ್ ಮಾಡ್ಕೋಬೇಕು?
ಈ ಎಡ್ನ, ಈ ಎಡ್ಡು 2 ಇಂಚು ಅನ್ಕೋತೀನಿ, 2 2.25 ಇಂಚು, ಇದು 2.25 ಇಂಚಿದೆ.
ಹಾಂ, 2¼ ಇಂಚು.
2.25 ಇಂಚ್ ತಗೊಂಡು ಕಟ್ಟಿಂಗ್ ಪ್ಲೇಯರಲ್ಲಿ ಹಿಂಗೆ ಅದ್ಮಿ ಫೋಲ್ಡ್ ಮಾಡವ್ರೆ. ಆಮೇಲೆ ಇಲ್ಲಿ 1 mmಗೆ 1.25 mmಗೆ ಹಿಂಗೆ ಕಟ್ ಮಾಡವ್ರೆ. ಇಲ್ಲಿ
ಹ್ಞೂ
ವಿ ಶೇಪಲ್ಲಿ ಕಟ್ ಮಾಡವ್ರೆ. ನೀರು ಇದರಿಂದ ಡಿಸ್ಚಾರ್ಜ್ ಆದಾಗ ವಿ ಆಕಾರವಾಗಿ ಹೋಗ್ಬೇಕು. ಹಿಂಗೆ ವಿ ಆಕಾರವಾಗಿ ಹಿಂಗೆ ಸ್ಪ್ರೆಡ್ ಆದರೆ ಚಲಿಸುತ್ತೆ ಆ ಕಡೆಗೆ ಈ ಕಡೆಗೆ. ಹಿಂಗೆ ಹೋದ್ರೆ ಒನ್ ವೇ ಹೋದ್ರೆ ಚಲಿಸೋದಿಲ್ಲ, ಛಿದ್ರ ಛಿದ್ರನೂ ಆಗೋದಿಲ್ಲ, ಕಣ ಕಣವಾಗಿ ವರ್ಕ್ ಆಗೋದಿಲ್ಲ.
ಹೌದು.
ಹಿಂಗೆ ಹೋಗ್ಬೇಕು ನೀರು, ಈ ಆ್ಯಂಗಲಲ್ಲೇ ಬರಬೇಕು, ಡಿಸ್ಚಾರ್ಜ್ ಆಗಬೇಕು. ಆವಾಗ ಮಾತ್ರ ನೀರು ತಲುಪೋಕೆ ಸಾಧ್ಯ. ನಾವೇನು ಈಗ ಹೇಳ್ತಾ ಇದ್ದೀವಲ್ಲ 35 ಸಾಲಿನ ಸಾಲ್ಗೆ ಎಡ್ಡಿಂದ ಎಡ್ಗೆ 18 ಅಂತ ಏನು ಹೇಳ್ತಾವೆ, ಅಷ್ಟಕ್ಕೆ ಚಲಿಸ್ಬೇಕು ಅಂದ್ರೆ ನೀರು ಈ ಶೇಪಲ್ಲೇ ಬರಬೇಕು, ಒಂದೇ ನೇರದಲ್ಲಿ ಬರಬೇಕೆಲ್ಲ. ಹಂಗೆ ನಾವು ಎಡ್ಡು ಬೇಕಾದ್ರೆ ಕಟಿಂಗ್ ಏನೇ ವ್ಯತ್ಯಾಸ ಇದ್ರೂ ಎಡ್ಡು ನಾವು ಫಿನಿಶಿಂಗ್ ಮಾಡ್ತೀವಲ್ಲ, ಫಿಟ್ಟಿಂಗ್ ಮಾಡಿ, ಆಗ ನಾವು ಆದಷ್ಟು ಒಂದೇ ನೇರಕ್ಕೆ ನೋಡಿ ಫಿನಿಶಿಂಗ್ ಮಾಡ್ಕೋಬೇಕು ಇವನು. ನೋಡಿ, ಇದು ಪೂರ್ವ, ಇದು ಪಶ್ಚಿಮ, ಈ ಆ್ಯಂಗಲಲ್ಲೇ ಕೊಡಬೇಕು ನೀರನ್ನ.
ಹ್ಞೂ ಹಾಂ
ಕಾರಣ ಯಾಕೆ ಅಂದರೆ ನಮ್ಮದು ಪೂರ್ವ ಪಶ್ಚಿಮ ಗಾಳಿ ಜಾಸ್ತಿ, ಮಾನ್ಸೂನ್ ಇರ್ಬೋದು, ಹಿಂಗಾರು ಇರ್ಬೋದು, ಪೂರ್ವ ಪಶ್ಚಿಮದಲ್ಲಿ ಗಾಳಿ ಜಾಸ್ತಿ.
ಹ್ಞೂ
ಈ ಆ್ಯಂಗಲಲ್ಲಿ ಕೊಟ್ಟಾಗ ನೀರು ಹಿಂಗೆ ಬರುತ್ತಲ್ಲ, ಈ ಕಡೆಗೆ ಆ ಕಡೆಗೆ ಡಿಸ್ಚಾರ್ಜ್ ಆಗುತ್ತಲ್ಲ, ಗಾಳಿ ಚಲಿಸಿ ಇನ್ನೊಂದು 5 ಅಡಿ ಎಕ್ಸ್ಟೆಂಡ್ ಮಾಡುತ್ತೆ.
ಓಕೆ.
ಈ ಆ್ಯಂಗಲಲ್ಲಿ ಕೊಟ್ಟು ಅಂತ ಅನ್ಕೊಳ್ಳಿ, ಉತ್ತರ ಪೂರ್ವ ಪಶ್ಚಿಮದ ಈ ಆ್ಯಂಗಲಲ್ಲಿ ಕೊಟ್ಟರೆ ಉತ್ತರ ದಕ್ಷಿಣಕ್ಕೆ ನೀರು ಡಿಸ್ಚಾರ್ಜ್ ಆಗುತ್ತಲ್ಲ, ನಮಗೆ ಪೂರ್ವದಿಂದ ಪಶ್ಚಿಮಕ್ಕೆ ಗಾಳಿ ಬೀಸುವಾಗ ಏನಾಗುತ್ತೆ, ನೀರು ಓಪನ್ ಆದ ತಕ್ಷಣ ಗಾಳಿ ತೋರಿಸ್ತದಲ್ಲ, ಹಿಂಗೆ ತಳ್ಳುತ್ತೆ, ಪೂರ್ವಕ್ಕೆ ತಳ್ಳುತ್ತೆ ಇಲ್ಲ ಪಶ್ಚಿಮಕ್ಕೆ ತಳ್ಳುತ್ತೆ ಗಾಳಿ.
ಹ್ಞೂ
ಆವಾಗ ಏನಾಗುತ್ತೆ ನಿಮಗೆ, ಉತ್ತರ ದಕ್ಷಿಣದಲ್ಲಿ ನೀವೇನಾರ 30 ಅಡಿ ಗ್ಯಾಪ್ ಕೊಟ್ಕೊಬಿಟ್ರೆ, ಉತ್ತರ ದಕ್ಷಿಣದಲ್ಲಿ 30 ಅಡಿ ಸಾಲು ಮಾಡ್ಕೊಂಡ್ರೆ ನೀವು, ನನ್ನ ಪ್ರಕಾರ ಇದು 30 ಅಡಿಗೂ ಚಲ್ಸೋದು ಕಾಣೆ ನೀರು ಅನ್ಕೋತೀನಿ.
ಹ್ಞೂ ಎಡ್ಡು.
ಹ್ಞೂ
ಸೊ ಈ ಎಡ್ಡು ಈಗ 6 ಎಡ್ಡಿದ್ದಾವೆ.
ಹ್ಞೂ
6 ಎಡ್ಡನ್ನು ಒಂದೇ ಕಡೆ ಪೊಸಿಷನ್ ಮಾಡಬೇಕಾ ಇಲ್ಲ ಯಾವ ಯಾವ ಥರ ಮಾಡಬೇಕಾ?
ಇಲ್ಲ ಇಲ್ಲ, ಇದು ಸೆಂಟ್ರೆಡ್ಡು ಆಪೋಸಿಟ್ ಹೊಡಿತವೆ, ಡ್ಯಾಸ್ ಆಯ್ತವೆ ಇವು.
ಹ್ಞೂ ಹಾಂ
ಈ ಎಡ್ಡು ಈ ಎಡ್ಡು ಇದೆಯಲ್ಲ, ಇವು 15 ಅಡಿ 15 ಅಡಿ ಚಲಿಸ್ತವೆ.
ಹಾಂ
ಇವು ಡ್ಯಾಸ್ ಆಗಬಾರ್ದು, ಒಂದಕ್ಕೊಂದಕ್ಕೆ ನೀರು ಎಲ್ಲೋ ಒಂದು ಕಡೆ ಹೋಗಿ ಡ್ಯಾಸ್ ಆಗಬಾರ್ದು.
ಹಾಂ
ಇವೆರಡು ಬೇರೆ ಬೇರೆನೇ ಹೋಗ್ಬೇಕು. ಈ ಕಡೆಗೆ ಇವು ಇವೆಯಲ್ಲ, ಇವೂ ಒಂದಕ್ಕೊಂದಕ್ಕೆ ಸೇರಬಾರ್ದು,
ಹಾಂ. ಅಂದರೆ ಈಗ ಮಿಡ್ಡಲ್ಲಿ ಎರಡು ಇರೋದು ಎರಡು ಡ್ಯಾಶ್ ಆಗಬೇಕು.
ಡ್ಯಾಸ್ ಆಗಬೇಕು.
ನೆಕ್ಸ್ಟು ಆ ಕಡೆ ಈ ಕಡೆ ಎರಡು ಇರೋದು ಒಂದೇ ಸೈಡ್, ಒಂದು ಸೈಡೇ ಹೋಗ್ಬೇಕಾ ಅದು, ಇಲ್ಲ ಆಪೋಸಿಟ್ ಆಪೋಸಿಟ್ ಹೋಗ್ಬೇಕಾ?
ಇಲ್ಲ ಇಲ್ಲ, ಆಪೋಸಿಟ್. ಇವೆರಡು ಒಂದು ಈ ದಿಕ್ಕಿಗೆ ಹೋದ್ರೆ ಇನ್ನೊಂದು ಈ ದಿಕ್ಕಿಗೆ ಬರುತ್ತೆ.
ಆ ದಿಕ್ಕು ಹೋಗ್ಬೇಕು, ಸೇಮ್ ಆಪೋಸಿಟ್ ಸೈಡು ಸೇಮ್ ಅದೇ ಥರ.
ಇದರಲ್ಲೂ ಒಂದು ಈ ಕಡೆಗೆ ಹೋದ್ರೆ ಒಂದು ಈ ಕಡೆಗೆ ಬರುತ್ತೆ.
ಹಾಂ.
ಇವೆರಡು ಕೂಡ ಡ್ಯಾಸ್ ಆಗಬಾರ್ದು ಎಲ್ಲೂ, ಬೇರೆ ಬೇರೆನೇ ಹೋಗ್ಬೇಕು.
ಓಕೆ.
ಆವಾಗಲೇ ನೀರು ಹಿಮ ಹಿಮವಾಗಿ ಸ್ಪ್ರೆಡ್ ಆಗಿ ಚಲಿಸೋದು ನೀರು.
ಹ್ಞೂ ಹಾಂ.
ಇದು ಬಂದು ಹಾಫ್ ಇಂಚು ಮೇಲ್ಗಡೆ ರನ್ನಿಂಗ್ ತಗೊಂಡಿರೋದು. ಇದಕ್ಕೆ ಒಂದು ಟೀ ಇದೆ ನೋಡಿ, ಇದು ಈ ಟೀಗೆ ಹಿಂಗೆ ಲ್ಯಾಟ್ರಲ್ ತೊಳ್ಕೊಳ್ಳೋದು, ಇದನ್ನು ಹಿಂಗೆ ಫೋಲ್ಡ್ ಮಾಡ್ಕೊಳ್ಳೋದು. ಹಿಂಗೆ ಹಾಕಂದ್ರೆ ಜಗ್ಗಿದ್ರೆ ಮುಗೀತಿದು, ಆಯ್ತಾ? ಈಗ ನಿಮಗೆ ಬೇಡ ಅಂದಾಗ ಕಳ್ಕೊಳ್ಳೋಕೆ ಅಂತ ನೋಡಿ ಇಲ್ಲಿ MTA ಹಾಕಿದ್ದೀನಿ, ಇಲ್ಲಿ FTA ಇದೆ, ಇಲ್ಲಿ MTA ಇದೆ. ನಿಮ್ಗೆ ಈಸಿ ಆಗಲಿ ಅಂತ ಒಂದು. ಎರಡನೇದು, ಈಗ ಅಣ್ಣಾರು ಏನು ಹೇಳ್ತಾವ್ರೆ ಅಂದರೆ, ನಾವು ವೈಟ್ ಪೈಪ್ ಉಪಯೋಗಿಸೋದ್ರಿಂದ ಪಾಚಿ ಕಟ್ಟುತ್ತೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ನಾವೇನು ಮಾಡಬೇಕು ಅಂದರೆ ಇದಕ್ಕೆ ಬ್ಲ್ಯಾಕ್ ಬಣ್ಣ ಸವರ್ಕೋಬೇಕು, ಬ್ಲ್ಯಾಕ್ ಕಲರ್.
ಅದು ಎಕ್ಸ್ಟ್ರಾ ಖರ್ಚಾಗೋದಿಲ್ವ ಗೌಡ್ರಾಗ?
ಅಲ್ಲ, ಏನು 1 ಲೀಟ್ರ್ ಬಣ್ಣ ತಕೊಂಡ್ರೆ ಎಷ್ಟಾಗ್ಬಿಟ್ಟದಣ್ಣ? 200 ರೂಪಾಯಿ ಆಯ್ತದೆ 1 ಲೀಟ್ರು ಅನ್ಕೋ, 1000 ಅನ್ಕೊಂದು 200 ಅನ್ಕೋ, ಇಲ್ಲ ನಾವೇ ಸವರ್ಕೊಬೈದು, ಅದೇನು ದೊಡ್ಡ ಕೆಲಸ ಅಣ್ಣ. 200 ರೂಪಾಯಿಂದು ಬಜೆಟು ಅಂದ್ರೆ ಏನಣ್ಣ, ಎಲ್ಲಿ ಅಣ್ಣ ರೈತ ಹತ್ಗೂ ಲೆಕ್ಕ ಹಾಕೋಕ್ಕಾದ್ದಣ್ಣ.
ರೈತ ಹಾಂ.
ಒಳ್ಳೆ ಟೆಕ್ನಾಲಜಿ ಸಿಗ್ತಾದೆ, ಒಳ್ಳೆ ಸಮಯ ಉಳಿಸ್ತಾವೆ, ಒಳ್ಳೆ ನೀರು ಉಳ್ಕೊತಾದೆ. ನಿಮ್ಗೆ ಗಂಟೆಗಟ್ಟಲೆ ಉದ್ದಕ್ಕೆ ಹೋಗಿ ನೀರು ಓಡಿಸ್ಬೇಕು, ಮಡುವೆ ಚೇಂಜ್ ಮಾಡಬೇಕು. ಇವತ್ತು ಕರೆಂಟ್ ಹೊಂಟೋಯ್ತು ತಡಿಯಪ್ಪ, ಈಗ ನೀರು ಕಟ್ಕ ಕೂತಿರ್ತೀವಿ ಅಣ್ಣ, 5 ಕುಂಟೆ ಆಗಿರ್ತದೆ, ಕರೆಂಟೇ ಹೊಂಟೋಯ್ತು, ಆಗೋದೇ ಇಲ್ಲ. ಆ 5 ಕುಂಟೆ ಆಯ್ಸತ್ತಿಗೆ ನಮ್ಮ 5 ಗಂಟೆ ನೀರು ಓಡಿರ್ತದೆ. ಆ 5 ಗಂಟೆಗೆ ನೀನು ಎಕರೆ ನೀರು ಹಾಯಿಸ್ಬಿಡ್ಬೋದಲ್ಲಣ್ಣ.
ಹ್ಞೂ.
ಗಂಟೆ ಬೇಕೆ ಆಗೋದಿಲ್ವಲ್ಲ ನಿಮ್ಗೆ, ಸಮಯ ಉಳಿತದಲ್ಲ. ಆ ಸಮಯ ಇದ್ದ ನಿಮ್ಗೆ ಹಿಂಗೆ ಹಾಕರಿ.
ಈಗ ಕಬ್ಬಿಗೆ ಹಾಕ್ತೀವಿ ಅಂದರೆ ಇದನ್ನು ಎಷ್ಟು ನಿಮಿಷ ರನ್ ಮಾಡಬೇಕಿದು?
ಹಣ ಪ್ರತಿಯೊಂದು ಬೆಳೆಗೂ ಸ್ಟಾರ್ಟಿಂಗ್ ಕೊಟ್ಟಾಗ ನೀವು ಒಂದು ಕಾಲು ಗಂಟೆ 20 ನಿಮಿಷ ಕೊಟ್ಕೊಬಿಡಿ ಫಸ್ಟ್ನೇ ದಿನ ಕೊಡುವಾಗ. ಅನಂತರ ನೀವು 2 ದಿನಕ್ಕೆ 3 ದಿನಕ್ಕೆ 5ರಿಂದ 10 ನಿಮಿಷ ಆನ್ ಮಾಡ್ಕೊಂಡ್ರೆ ಸಾಕು.
2 ದಿನ 3 ದಿನಕ್ಕೆ ಒಂದ್ಸಲ ಕೊಡಲೇಬೇಕು.
ನಿಮ್ಮ ಭೂಮಿ ತೇವಾಂಶ ನೋಡ್ಕೊಳ್ಳಿ, ನಿಮ್ಮ ಭೂಮಿ ತೇವಾಂಶ ನೋಡ್ಕೊ ಕೊಟ್ಕೋಬೇಕು ಅಣ್ಣ.
ಹಾಂ.
ನೋಡ್ರಿ, ಈಗ ಒಂದು ವಾರದಲ್ಲಿ ಹೊಡೆದಿತ್ತು, ಇವತ್ತು ಹೊಡೆದಿವಿ.
ಹ್ಞೂ
ಅದು ಈಗ ವಿಸಿಟರ್ ಬರೋತ್ತಿಗೆ ಒಂದು ವಾರ ಆಗಿತ್ತು ಇದು ಕೊಡ್ದು. ಬೆಳೆ ಏನಾರು ಒಣಗೋಗಿತ್ತಾ? ಒಂದು ವಾರ ಕಂಟ್ಲಿ ಇರ್ತದೆ ತೇವಾಂಶ. ಒಳ್ಳೆ ಭೂಮಿ ಯಾರ ಸಾವಯವ ಭೂಮಿ ಯಾರ 10-12 ದಿವಸ 15 ದಿವಸ ಇರುತ್ತೆ ಸಾವಯವ ಭೂಮಿ ಆದ್ರೆ.
ಹ್ಞೂ.
ಹಾಂ, ಹಾಕಿ ಕೊಟ್ಕೊಳ್ಳಿ ಅಂತಂದರೆ ಆ ಟೀ ಹಾಕಿದ್ವಲ್ಲ, ಆ ಟೀಗೆ ಒಂದು ಲ್ಯಾಟ್ರಲ್ ಹಾಕಿದ್ದು. ಇರಿ.
ಗೌಡ್ರು, ಈಗ ನೀವು ಇದು ಓಲ್ಡ್ ಒನ್ ಸರಿನಾ?
ಹ್ಞೂ, ವರ್ಲ್ಡು ಹೊಸದು.
ಇದು ಹೊಸದು. ಈಗ ನೀವು ನಿಮ್ಮದು ಆವಿಷ್ಕಾರ ಮಾಡಿರೋದ್ರಲ್ಲಿ ಇವು ಹಳೆದನ್ನು ಇದನ್ನು ತೆಗೆದು ಇದು ಹೊಸ್ದಾಗಿ ಹಾಕಿದ್ದೀರ.
ಹ್ಞೂ, ಹಾಂ,
ಏನಕ್ಕೆ ಆ ಥರ ಇದು ಮಾಡಿದ್ದೀರಾ? ಅದರಿಂದ ಏನಾದರೂ ಎಫೆಕ್ಟ್ ಆಗುತ್ತಾ?
ಹೌದು, ಎಫೆಕ್ಟಿವ್ ಇದೆ. ಕಾರಣ ಏನು ಅಂದರೆ ನೋಡಿ, ಇದಕ್ಕೆ ಇದು ನಿಂಗೆ ತಳ್ತೀವಿ,
ಹಾಂ.
ಇದು ನಿಂಗೆ ತಳ್ಳಿದ್ವಾ, ಇದಕ್ಕೆ ಇದನ್ನ ಹಾಕ್ಬೇಕಲ್ಲ ನೋಡಿ, ಇದಕ್ಕೆ ಇದು ನಿಂಗೆ ತಳ್ಳಿದ್ನಲ್ಲ ಮೊದಲು ಒಳಗಡೆಗೆ, ಇದು ಎಲ್ಲೋ ಹೋಗಿ ಒಂದು ತಾವು ಮುಡ್ಚ್ಕೊಂಡಿರುತ್ತೆ, ಇದು ಫೋಲ್ಡ್ ಆಗಿರುತ್ತೆ ಒಳಗಡೆ.
ಹ್ಞೂ
ಆವಾಗ ಇದು ನಿರೀಕ್ಷಿತ ಮಟ್ಟದಲ್ಲಿ ಪ್ರೆಷರ್ ತಗೋತಿರ್ಲಿಲ್ಲ ಇದು ಮೇಲ್ಗಡೆಗೆ.
ಹ್ಞೂ
ಒಂದು ಇದು 16 mm, ಇದು 16 mm, 16 mm ಅಲ್ಲಿ ಬಂದಿದ್ದೆ ಇಲ್ಲಿಗೆ ಬಂದಾಗ 8 mm ಡಿಸ್ಚಾರ್ಜ್ ಆಗಬೇಕಲ್ಲ, ಎಡಕ್ಕೆ 8 mmಗೆ ಬಲಕ್ಕೆ 8 mmಗೆ.
ಹ್ಞೂ
ಅವಾಗ ನೀರು ಎಲ್ಲ ಒಂದು ಕಡೆ ನನಗೆ ಪ್ರೆಷರ್ ಕಮ್ಮಿ ಆಯ್ತಾ ಇದೆ ಅಂತ ಅನ್ನಿಸ್ತು.
ಹ್ಞೂ
ಅದಕ್ಕೇನು ಮಾಡಿದೆ, ಇದನ್ನ ಹಾಕ್ತೆ. ಇದು PVCT, ಇದು 16 mm ಇದೆ ಇದೂ ಅಲ್ಲ, ಇದು ಹಾಫ್ ಅನ್ ಇಂಚ್ ಇದೆ ಇದೂ.
ಹ್ಞೂ.
ಇದೇನು ಮಾಡುತ್ತೆ ಅಂದರೆ ಹಾಫ್ ಅನ್ ಇಂಚ್ ನೀರು ಒಳಗಡೆಗೆ ಹೋಗಿ ನುಗ್ಗುತ್ತಲ್ಲ, 8 mm 8 mmಗೆ ಡಿಸ್ಚಾರ್ಜ್ ಆಗುತ್ತೆ. ಈಗೇನಾಗಿದೆ ಅಂದರೆ ಫೋರ್ಸ್ ಜಾಸ್ತಿ ಆಗಿದೆ ಈಗ ಎಡ್ಗಳ್ದು, ಅಂದರೆ ದೂರ ಜಾಸ್ತಿ ಆಗಿದೆ. ಈಗ ನಾ ಹೇಳ್ತಿದ್ನಲ್ಲ 38, 35, 40 ಅಡಿ ಸಾಲು ಮಾಡ್ಕೋಬೋದು ಅಂತ.
ಸರಿ.
ನೀವು ಪ್ರೆಷರ್ ಕೊಟ್ಟರೆ 40 ಅಡಿ ಸಾಲಿಗೆ ಪ್ರೆಷರ್ ತಗೊಳುತ್ತೆ ಇದು. ಇದು ತಗೋತಿರ್ಲಿಲ್ಲ ನಿಮಗೆ ಪ್ರೆಷರ, ಅಷ್ಟು ಪ್ರೆಷರ್ ತಗೋತಿರ್ಲಿಲ್ಲ ಇದು.
ಹಾಂ, ಹಳೇದು.
ಅದಕ್ಕೆ ಇದನ್ನು ಬದಲಾಯಿಸಿದ್ದೀನಿ.
ಹ್ಞೂ.
ಈಗ ಇದು ಪ್ರೆಷರ್ ತಗೋತಾ ಇದೆ,
ಅಂದರೆ ಈಗ ಸಾಲಿನ ನಂತರ ನಾವು ಜಾಸ್ತಿ ಮಾಡ್ಕೋಬೋದು.
ಜಾಸ್ತಿ ಮಾಡ್ಕೋಬೋದು. ಈಗ ನಿಮ್ಗೆ ನೀರು ಕೆಪಾಸಿಟಿ ಇದೆಯಾ ಅಂತ ಹೇಳಿ ಪ್ರೆಷರ್ ಕೊಟ್ಟರೆ 40 ಅಡಿ ಪ್ರೆಷರ್ ಇದೆ ಅಂದರೆ ನಿಮ್ಮ ಬೋರಲ್ಲಿ 40 ಅಡಿ ಕೊಡಿ.
ಹ್ಞೂ
ಇಲ್ಲಿ ಮೇನ್ ಏನು ಅಂದರೆ ಪಿಟ್ಟಿಂಗೇ ಮೇನು. ಪಿಟ್ಟಿಂಗ್ ನೀಟಾಗಿ ಮಾಡ್ಕೊಂಡಿರ್ಬೇಕು. ಆ ಅಣ್ಣ ಹೇಳಿದ್ನಕ 40 ಅಡಿ ಕೊಡ್ಮ ಅಂದ್ಬಿಟ್ಟು ಪಿಟ್ಟಿಂಗ್ ಮಾಡದೆ ಹೋದ್ರೆ ಸರ್ ಕರೆಕ್ಟಾಗಿ ಎಲ್ಲಾರ ಅಂತ ಕಿತ್ಕೋಯ್ತದೆ.
ಹ್ಞೂ.
ಪಿಟ್ಟಿಂಗ್ ನೀವು ನೀಟಾಗಿ ಪಿಟ್ಟಿಂಗ್ ಮಾಡ್ಕೊಂಡು ಪ್ರೆಷರ್ ಕೊಡಬೇಕು, ಅವಾಗ ಕಿತ್ಕೊ ಹೋಯ್ತದೆ ನೀರು ಎತ್ತಗಾರ ಒಂದು ದಿಕ್ಕ.
ಈಗ ಇದು ಮೇನ್ ಲೈನು 1.5 ಇಂಚ್ ಇದೆ ನಮ್ಮದು, 3 HP motor, 1.5 inch delivery ಇದೆ. ಇದು ಮೇನ್ ಲೈನು.
ಹ್ಞೂ.
ಇದರಲ್ಲಿ 1.5ಗೆ 1.25 ಟೀ ಹಾಕೊಂಡಿದ್ದೀವಿ. 1.5ಗೆ 1.25 ಟೀ ಹಾಕಿ 1.25 ಮೇಲಕ್ಕೆ ಎತ್ಕೊಂಡಿದ್ದೀವಿ. ಮೇಲಕ್ಕೆ ಎತ್ಕೊಂಡು ಇಲ್ಲೊಂದು ಟೀ ಹಾಕಿ ಇಲ್ಲಿ 2 ಲೈನ್ ಬರ್ತದಲ್ಲ, ಅದಕ್ಕೆ ಹಿಂಗೆ ಕೊಟ್ಕೊಂಡಿದ್ದೀವಿ. ಒಂದು ಲೈನು ಅಂದರೆ ಎಲ್ಬೋ ಹಾಕೊಳ್ಳಿ, 2 ಲೈನು ಒಂದೇ ನೇರಕ್ಕೆ ಬರ್ತವೆ ಅಂದರೆ ಹಿಂಗೆ ಮಧ್ಯ ಮಾಡ್ಕೊಂಡ್ರೆ ಜಮೀನಿನ ಮಧ್ಯ, ಇಲ್ಲ ಒಂದು ಸೈಡಲ್ಲಿ ತಗೊಬಂದು ಮಾಡ್ಕೊತೀವಿ ಅಂದರೆ ಎಲ್ಬೋ ಆದ್ರೆ ಸಾಕು. ಆಮೇಲೆ ಒಂದು ಹಿಂಗೆ ಒಂದು ಗೇಟ್ ವಾಲ್ ಇಕ್ಕಳಿ. ಏನಾರ ನಾವು ಫ್ಯೂಚರಲ್ಲಿ ಮುಂದಕ್ಕೆ ಜಮೀನು ಎಕ್ಸ್ಟೆಂಡ್ ಆಗಿ ತಗೋಬೇಕು ಅಂದರೆ ನೀರು ಸಣ್ಣ ಇದ್ದರೆ ಸಾಲು ಸಾಲು ಕೊಟ್ಕೋಬೇಕಲ್ಲ, ಅದಕ್ಕೆ 8 ಕ್ಯಾಪು ಈ ಥರ ಇಟ್ಕೊಳ್ಳಿ ಗೇಟ್ ವಾಲ್. ಇಲ್ಲಿ ಮುಂದಕ್ಕೆ ಒಂದು ಕಾಲು ಕೊಟ್ಕೊಂಡಿದ್ದೀವಿ. ನಮ್ದೇನು ಅಂದರೆ ಚಿಕ್ಕದಾಗಿ ಜಮೀನು ಇರೋದಕ್ಕೆ ಒಂದು ಕಾಲು ಹಾಕೊಂಡು ಮಾಡ್ಕೊಂಡಿದ್ದೀವಿ. ಒಂದು ಕಾಲರಲ್ಲೇ 4 ಎಡ್ಡು ಓಡ್ತಾ ಇದೆ ಈಗ. ಈಗ ನಿಮಗೆ ಜಮೀನು ಇನ್ನೂ ಮುಂದಕ್ಕೆ ಎಕ್ಸ್ಟೆಂಡ್ ಆಗಿ ಒಂದು 10-20 ಜೆಟ್ಟು ಇದರಲ್ಲೇ ಓಡಬೇಕು ಅಂದರೆ 1.5 ಹಾಕೊಳ್ಳಿ ಸ್ಟಾರ್ಟಿಂಗು.
1.5 ಆಗಬೇಕು.
1.5 ಹಾಕೊಂಡಾಗ ನಿಮ್ಗೆ 10 ಎಡ್ಡು 1.5 ಇಂಚ ಪೈಪಲ್ಲಿ ಓಡುತ್ತೆ. ಅದ್ರಿಂದ ಮುಂದಕ್ಕೆ ನೀವು 1.5ಗೆ 1.25 1 ಇಂಚ ಒಂದು ರೆಡ್ಯೂಸರ್ ತಗೊಂಡ್ರೆ ಮುಂದಕ್ಕೆ 1 ಇಂಚ್ ತಗೊಳ್ಳಿ, ಆಗ ನಿಮ್ಗೆ ಇನ್ನೂ ಉಳಿತಾಯ ಆಯ್ತದೆ. ಏಕ ನೀವು 1 ಇಂಚ್ ಹಾಕ್ಬೇಕು 1.5 ಇಂಚ್ನೇ ಹಾಕ್ಬೇಕು ಅನ್ನೋ ಗೋದ್ಲಿಗೆ ಹೋಗ್ಬೇಡಿ. ಸ್ಟಾರ್ಟಿಂಗು 1.25 ಇಂಚು 1.5 ಇಂಚು ಹಾಕೊಂಡ್ರೆ ಮುಂದಕ್ಕೆ ಹೋಯ್ತಾ ಕಮ್ಮಿ ಮಾಡ್ಕೊಳ್ಳಿ. ಮುಂದಕ್ಕೆ ಹೋಗ್ಬೇಕು ಅಂದರೆ ಇಲ್ಲಿ ಉಳಿದಿದ್ದ ನೀರು ಮಾತ್ರ ಅಲ್ಗೋಗೋದ್ರಿಂದ ನಿಮ್ಗೆ ಉದ್ದಕ್ಕೂ ಒಂದೇ ಸೈಜ್ ಪೈಪ್ ಬೇಕು ಅನ್ನೋದು ಅವಶ್ಯಕತೆ ಇಲ್ಲ. ಆಗ ನಿಮ್ಗೆ ಇನ್ನೂ ಒಂದು ಸ್ವಲ್ಪ ಬಜೆಟ್ ಕಡಿಮೆ ಆಗುತ್ತೆ. ಡ್ರಿಪ್ ಮಾಡಿದ್ವಲ್ಲ, ಅದಕ್ಕೆ ಒಂದು ಕಾಲು ಹಾಕೊಂಡಿದ್ವಿ.
ಒಂದು ಕಾಲು. ಈಗ ನಾವು 2.5 ಇಂಚ್ ಪೈಪ್ ಹಾಕಿದ್ವಿ, ಓಕೆನಾ?
ಹಾಂ,
ಈಗ ಅದನ್ನು ನಾವು ಸೆಂಟ್ರಿಗೆ 2.5 ಇಂಚ್ ಪೈಪ್ ಹಾಕೊಂಡು ಅದರಿಂದ ಕೊಟ್ಕೋತೀವಿ ಅಂದ್ರೆ ಯಾವ ಥರ ವರ್ಕ್?
2.5 ಇಂಚ್ ಪೈಪ್ ಕೊಟ್ಕೋತೀವಿ ಅಂದಾಗ ನಿಮ್ಮ ಜಮೀನು ಉದ್ದ ಆಗ್ಲ ನೋಡ್ಕೋಬೇಕು ನೀವು. ಒಂದ್ ಸೈಡಿನ ಮಾಡ್ಕೋತೀರಾ, ಒಂದೇ ಸೈಡಲ್ಲಿ ಉದ್ದಕ್ಕೂ ತಕೋಯ್ತೀರಾ, ಮಧ್ಯ ಸೆಂಟ್ರಿಗೆ ಮಾಡ್ಕೊಂಡು ಎರಡು ಕಡೆಗೆ ಡಿವೈಡರ್ ಮಾಡ್ಕೋತೀರಾ.
ಇಲ್ಲ, ಈಗ ನಾವು ಈಗ ಹಾಂ, ಆ ಥರ ಮಾಡ್ಕೋತೀವಿ.
ಹಿಂಗೆ ಬಂದಾಗ ಎರಡು ಸೈಡು ಡಿವೈಡ್ ಮಾಡ್ಕೋತೀವಿ ಅಂದಾಗ 1 ಇಂಚಿನ ಪೈಪ್ ಸಾಕಾಯ್ತೆ ನಿಮ್ಗೆ.
ಹ್ಞೂ.
ಅಲ್ಲಿಗೆ 2 ಇಂಚ್ಗೆ 1 ಇಂಚು ಟೀ ತಗೊಳ್ಳೋದು, ಮೇಲ್ಗಡೆಗೆ ಒಂದು ಟೀ ಹಾಕೊಳ್ಳೋದು, ಆ ಕಡೆಗೆ ಒಂದು ಲೈನು ಈ ಕಡೆಗೆ ಒಂದು ಲೈನ್ ಎಳ್ಕೊಳ್ಳೋದು.
ಇಲ್ಲ, ಹಂಗಿಲ್ಲ. ಈಗ ನಮ್ಮದು ಹಿಂಗೆ 60 ಅಡಿ ಇದೆ, ಹಿಂಗೆ 400 ಅಡಿ ಇದೆ, ಓಕೆನಾ?
ಹಾಂ ಹಾಂ,
ಈಗ ನಾವು ಸೆಂಟ್ರಲ್.
60 ಅಡಿ ಅಂತಂದಾಗ ನೀವೇನು ಮಾಡಿ ಅಂದರೆ ಮ್ಯಾಲೆ ಮಡಿಕತ್ತೀವಿ ಪೈಪ್ ಅನ್ನೋದಾದರೆ ಅಣ್ಣರು ಹೇಳ್ದಂಗೆ ಡ್ರಿಪ್ ಹೋಲ್ದು ಹಾಕೊಳ್ಳಿ.
ಹ್ಞೂ
ಹಾಕೊಂಡು ಈ ಇದಿದೆಯಲ್ಲ ಇನ್ಲೈನು 16 mm, ಅದರಲ್ಲೇ ಈ ಸೆಂಟ್ರ್ ಪಾಯಿಂಟ್ ಇನ್ಲೆ ಇತ್ತಾಗ ಒಂದು 15 ಅಡಿ ತಕ್ಕ ಮೇಲಕ್ಕೆ ಎತ್ಕೊಳ್ಳಿ, ಅತ್ತಾಗ ಒಂದು 15 ಅಡಿ ತಕ್ಕ ಮೇಲಕ್ಕೆ ಎತ್ಕೊಂಡು ದಡಿ ಕಟ್ಕೊಂಡು ತಂತಿ ಹಾಕೊಳ್ಳಿ.
ಹ್ಞೂ.
ಇಲ್ಲ ನಮಗೆ PVCಲೇ ಬೇಕು ಅನ್ನೋದಾದರೆ ಒಂದೊಂದೇ ಎಡ್ಡಲ್ಲೂ ಓಡೋದು, ಆ ಕಡೆಗೆ ಒಂದು ಎಡ್ಡು ಈ ಕಡೆಗೆ ಒಂದು ಎಡ್ಡು ಓಡುತ್ತಾಗ ಆಗೇನು ಮಾಡಿ ಅಂದ್ರೆ ಆಪನ್ ಇಂಚ್ ತಕೊಳ್ಳಿ, ಕೆಳಗೆ ಮಡಿಕ್ ಹೋಗೋದ್ನು ಆಪನ್ ಇಂಚ್ ತಕೊಳ್ಳಿ, ಮೇಲಕ್ಕೆ ಎತ್ಕೊಳ್ಳೋದ್ನು ಆಪನ್ ಇಂಚ್ ತಗೊಂಡು ಸರಳ ಹಾಕೊಂಡು ನಾಟ್ಕೊಳ್ಳಿ, ಹಂಗೆ ಮಾಡ್ಕೋಬೋದಾಗ.
ಹಾಂ.